ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಆದರದ ಸ್ವಾಗತ ಮತ್ತು ತುಪ್ಪದ ಬಿಸ್ಕೆಟಿನ ಕತೆಗೆ ಕೂಡ ಸ್ವಾಗತ. ಹೌದು ಗೆಳೆಯರೇ, ಬಿಸ್ಕೆಟಿನ ಕತೆ ತಗೊಂಡು ಬಂದಿದ್ದೀನಿ. ನಾನು ನಿಂತಿರ್ತಕ್ಕಂಥ ಜಾಗ ದಾವಣಗೆರೆಯ ಹೊನ್ನಾವಳ್ಳಿ ತಾಲೂಕಿನ ಕೂಲಂಬಿ ಅನ್ನೋ ಒಂದು ಸಣ್ಣ ಹಳ್ಳಿ. ಇಲ್ಲಿ ದೊಡ್ಡ ಯಶೋಗಾಥೆ ಬಿಸ್ಕೆಟಿನ ಕತೆ ಇದೆ. ಏನು ಅಂತ ಹೇಳಿದರೆ, ಒಬ್ಬ ಯುವಕರು ಡಿಗ್ರಿ ಮುಗಿಸ್ತಾರೆ, ಕಾಮನ್ ಎಲ್ಲರಂತೆ ಅವ್ರಿಗೆ ಕೆಲಸ ಸಿಗೋದಿಲ್ಲ. ಮತ್ತು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಸ್ವಂತ ಉದ್ಯೋಗ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಬಟ್ ಏನು ಮಾಡಬೇಕು ಅನ್ನೋ ಸಮಸ್ಯೆ ನಮಗೆ ನಿಮಗೆ ಕಾಡ್ದಂತೆ ಅವ್ರಿಗೂ ಕಾಡ್ತು. ಬಟ್ ಒಂದಕ್ಕೆ ಕೈ ಹಾಕ್ತಾರೆ, ಮಿಲೆಟ್ಟಿನ ಬಿಸ್ಕೆಟನ್ನು ಮಾಡೋಣ, ಅದು ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಬಿಸ್ಕೆಟನ್ನು ಮಾಡಿ ಗೆಲ್ತೀನಿ ಅಂತ ಶುರು ಮಾಡ್ತಾರೆ. ಬಟ್ ಮಾಡಿದ ತಕ್ಷಣ ಬಿಸ್ನೆಸ್ ಆಗಿಬಿಡುತ್ತಾ? ಆಗಲ್ಲ ಅಲ್ವಾ? ಅಲ್ಲಿಂದ ಶುರುವಾಗೋದು ತರಬೇತಿ ಎಲ್ಲಿ ತಗೋಬೇಕು ಮತ್ತು ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಮುಖ್ಯವಾಗಿ ಹಣಕಾಸಿನ ವ್ಯವಸ್ಥೆ ಹೇಗೆ ಅನ್ನೋದು ಬಂದು ಕುತ್ಕೊಂಡ್ಬಿಡುತ್ತೆ. ಇವರಿಗೆ ನೋಡಿ, PMFME ಸ್ಕೀಮಿಂದ ಸೆಂಟ್ರಲ್ ಗೌರ್ಮೆಂಟು ಮತ್ತು ರಾಜ್ಯ ಸರ್ಕಾರದ ಸ್ಕೀಮು ಎರಡೂ ಸೇರಿ 30 ಲಕ್ಷ ರೂಪಾಯಿ ಇವರಿಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. 15 ಲಕ್ಷ ರೂಪಾಯಿ ಇವರಿಗೆ ಸಬ್ಸಿಡಿ ಸಿಗುತ್ತೆ. ಹಾಗಾಗಿ ಅಲ್ಲಿಂದ ಇವ್ರ ಯಶೋಗಾಥೆ ಶುರುವಾಗಿದ್ದು ಇಲ್ಲಿವರೆಗೆ ಮುಂದುವರೆದಿದೆ. ಹಳ್ಳಿಯಲ್ಲಿ ಹೇಗಪ್ಪ ಬಿಸ್ನೆಸ್ ಮಾಡೋದು, ಇದ್ರ ಮಾರ್ಕೆಟ್ ಎಲ್ಲಿ ಅಂತ ಹುಡುಕ್ತಾ ಇರುವಾಗ ಅವ್ರಿಗೆ ಸಿಕ್ಕಿದ್ದು ಏರ್ ಇಂಡಿಯಾ. ಇವತ್ತು ಏರ್ ಇಂಡಿಯಾಗೆ ಹೋದರೆ ತಪಸ್ವಿ ಅನ್ನೋ ಬಿಸ್ಕೆಟ್ ನಿಮ್ಮ ಕೈಯಲ್ಲಿ ಏನಾದರೂ ಸಿಕ್ಕಿದ್ರೆ ಅದು ಈ ತಪಸ್ವಿ ಅನ್ನೋ ಬ್ರ್ಯಾಂಡ್ ಏನಿದೆ ಈ ಊರದೇ ಕತೆ. ಬನ್ನಿ, Raghu ಅವರು ಇದರ ಕಾರಣಕರ್ತರು, ಅವ್ರನ್ನ ಮಾತಾಡ್ಸೋಣ. ಅದ್ಭುತವಾದ ಯಶೋಗಾಥೆ ಇದೆ. ಒಂದು ಹಳ್ಳಿಯಲ್ಲಿ ಏನೂ ನಡೆಯೋದಿಲ್ಲ ಅನ್ನೋರಿಗೆ ಇದಕ್ಕೆ ಉತ್ತರ ಇದೆ ಈ ಕತೆ. ಬನ್ನಿ, ಲೋನ್ ಹೇಗೆ ಸಿಕ್ತು, ಹೇಗೆ ಶುರು ಮಾಡಿದರು, ಹೇಗೆ ಮಾರ್ಕೆಟನ್ನು ಇಂಪ್ರೂವ್ ಮಾಡಿದ್ರು ಅನ್ನೋ ಎಲ್ಲ ಕತೆನೂ ತಮಗೆ ಹೇಳ್ತೀನಿ. ಬನ್ನಿ, ದಾವಣಗೆರೆಯ ತಪಸ್ವಿ ಸಿರಿಧಾನ್ಯ ಮೌಲ್ಯವರ್ಧಕ ಘಟಕ ಅಂತ ಹೇಳ್ತಾರೆ, ಅಲ್ಲಿಗೆ ತಮಗೆ ಸ್ವಾಗತ. ಬನ್ನಿ, ಅದ್ಭುತವಾದ ಕತೆ ಇದೆ. ಲೋನೇ ಸಿಕ್ಕಲ್ಲ, ಕೊಡೋದೇ ಇಲ್ಲ ರೀ, ಮ್ಯಾನೇಜರ್ ಅಲಿಸ್ತಾರೆ, ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ ಹೇಳ್ತಿರಲ್ಲ, ಅದಕ್ಕೆಲ್ಲ ಅಪವಾದ. ಇಲ್ಲಿ ಅಧಿಕಾರಿಗಳು ಕೂಡ ಇದ್ದಾರೆ, ಅವ್ರನ್ನೂ ಮಾತಾಡಿಸ್ತೀನಿ ಹೇಗೆ ಲೋನ್ ಸಿಕ್ತು ಅಂತ. ಬನ್ನಿ, ಈ ಕತೆಗೆ ತಮಗೆ ಸ್ವಾಗತ. ಸರ್ ನಮಸ್ತೆ Raghu ಅವರೇ.
ನಮಸ್ತೆ ಸರ್.
ಖುಷಿ ಆಯ್ತು ನಿಮ್ಮನ್ನ ದೂರದ ಈ ಹಳ್ಳಿಗೆ ಬಂದು ಭೇಟಿ ಆಗಕ್ಕೆ.
ಧನ್ಯವಾದಗಳು ಸರ್.
ಇನ್ನೊಂದ್ಸಲ ನಮ್ಮ ವೀಕ್ಷಕರಿಗಾಗಿ ಅಡ್ರೆಸ್ ಹೇಳ್ಬಿಡಿ, ನಾವು ಎಲ್ಲಿದ್ವಿ ಅಂತ.
ಸರ್, ಇದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕ್ ಕೂಲಂಬಿ ಅಂತಕ್ಕಂಥ ಗ್ರಾಮ ಸರ್. ಆಕ್ಚುಲಿ
ಸರ್, ನಂದು ಮೊದಲನೇ ಪ್ರಶ್ನೆ, ತಪಸ್ವಿ ಸಿರಿಧಾನ್ಯ ಮೌಲ್ಯವರ್ಧಕ ಘಟಕ ಅಂತ ಬಹಳ ಚಂದನ ಹೆಸರಿಟ್ರಿ, ಇದು ಹೇಗೆ ಆಯ್ಕೆ ಮಾಡಿದ್ರಿ ನೀವು ಅಂತ?
ಸರ್, ಆಕ್ಚುಲಿ ನಾವೆಲ್ಲರೂ ಕೂಡ ತಪಸ್ವಿ ಅಂತ ಹೇಳಿದ ತಕ್ಷಣ ಏನ್ ಅಂದ್ಕೊಳ್ತೀವಿ, ಯಾರೋ ಒಬ್ಬ ತಪಸ್ ಮಾಡ್ತಕ್ಕಂಥ ವ್ಯಕ್ತಿ, ಸನ್ಯಾಸಿ, ಈ ತರ ನಾವು ತಿಳ್ಕೊಂಡಿರ್ತೀವಿ.
ಹಾ ಹ್ಮ್
ತಪಸ್ವಿ ಅಂತಕ್ಕಂಥ ಆ ಪದದ ಅರ್ಥ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ನಿರ್ದಿಷ್ಟವಾದ ಗುರಿಯನ್ನ ಇಟ್ಕೊಂಡು ಅದು ಸಾಧನೆ ಕಡೆಗೆ ತನ್ನ ಗಮನವನ್ನ ಕೇಂದ್ರೀಕರಿಸ್ತಕ್ಕಂಥದ್ದೇ ತಪಸ್ವಿ. ತಪಸ್ವಿ ಅಂತ ಹೇಳಿದ್ರೆ the struggle with success ಅಂತೇಳಿ. ಯಾರು ಯಶಸ್ಸಿನ ಕಡೆಗೆ ದಾಟ್ಲಿಕ್ಕೆ ರೆಡಿ ಇದ್ದಾನೆ ಅವನು ತಪಸ್ವಿ ಆಗ್ತಾನೆ ಅಂತೇಳಿ. ಸಕ್ಸಸ್ ಅಂತೇಳಿ.
ಆಮೇಲೆ ಭಾಳ ಇನ್ನೊಂದು ನಾನು ಗುರುತಿಸ್ತಾ ಇದ್ದೀನಿ, PMFME ರೆಕಗ್ನೈಸ್ಡ್ ಬೈ ಅಂತ ಹಾಕಿದ್ದೀರಿ.
ಹಾ ಸರ್.
ಹೇಳಿ ಸರ್ ಅದ್ರ ಬಗ್ಗೆ.
ಸರ್, ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಗ್ರಾಮೀಣ ಭಾಗದಲ್ಲೂ ಕೂಡ ಹೊಸ ಹೊಸ ಉದ್ಯಮಗಳು ಸ್ಥಾಪನೆ ಆಗ್ಬೇಕು, ಗ್ರಾಮೀಣ ಭಾಗದ ಜನರು ಕೂಡ ದೇಶದ ಎಲ್ಲ ನಗರಗಳಿಗೆ ಸಂಪರ್ಕ ಆಗ್ಬೇಕು, ಇಲ್ಲಿ ಗ್ರಾಮೀಣ ಭಾಗದಲ್ಲಿ ತಯಾರಾಗ್ತಕ್ಕಂಥ ಉತ್ಪನ್ನಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಕೂಡ ತಲುಪಬೇಕು ಅಂತಕ್ಕಂಥದ್ದು ಮೇಕ್ ಇನ್ ಇಂಡಿಯಾ ಅಂತಕ್ಕಂಥ ಒಂದು ಹೊಸ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಆ ಒಂದು ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ಔಪಚಾರೀಕರಣ ಯೋಜನೆಯ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅಡಿಯಲ್ಲಿ ನಾವು ಈ ಒಂದು ಘಟಕವನ್ನು ಆರಂಭ ಮಾಡಿದ್ದೀವಿ ಸರ್. ಅದಕ್ಕೋಸ್ಕರ ಅದನ್ನ PMFME ಇದನ್ನ ಮಾಡಿದ್ದೀವಿ ಸರ್.
ಓ, ಹಾಗಾದ್ರೆ ಈ ಉದ್ಯಮ ಮಾಡೋದಕ್ಕೆ ನಿಮಗೆ ಸರ್ಕಾರದ ಧನ ಸಹಾಯ ಸಿಕ್ಕಿದೆ, ಸಬ್ಸಿಡಿ ರೂಪದಲ್ಲಿ.
ಖಂಡಿತ ಸಿಕ್ಕಿದೆ ಸರ್. ಸಿಕ್ಕಿದೆ ಸರ್.
ಎಷ್ಟು ಸಬ್ಸಿಡಿ ರೂಪದಲ್ಲಿ ಸಿಕ್ಕಿದೆ?
ಸರ್, ಆಕ್ಚುಲಿ ನನಗೆ ಇದು ಕೇಂದ್ರ ಮತ್ತು ರಾಜ್ಯ ಎರಡು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಅನುಷ್ಠಾನಗೊಂಡಿರ್ತಕ್ಕಂಥ ಘಟಕ ಸರ್. ಆಕ್ಚುಲಿ ಇದರಲ್ಲಿ ನನಗೆ ಆರಂಭದಲ್ಲಿ ಪ್ರಧಾನ PMFME ಯೋಜನೆಯಲ್ಲಿ 10 ಲಕ್ಷ ರೂಪಾಯಿಗಳ ಸಾಲವನ್ನ ನಮ್ಮ ಕೂಲಂಬಿಲಿ ಇರ್ತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯಲ್ಲಿ ನನಗೆ ಸಾಲವನ್ನು ಮಂಜೂರು ಮಾಡಿಕೊಟ್ರು. ಅದರಲ್ಲಿ 5 ಲಕ್ಷ ರೂಪಾಯಿಗಳಲ್ಲಿ 3.5 ಲಕ್ಷ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ 35% ಕೇಂದ್ರ ಸರ್ಕಾರ ಸಹಾಯಧನ ರೂಪದಲ್ಲಿ ಕೊಟ್ಟಿದೆ, 15% ಅನ್ನ ರಾಜ್ಯ ಸರ್ಕಾರ ಸಹಾಯಧನದಲ್ಲಿ ರೂಪದಲ್ಲಿ ಕೊಟ್ಟಿದೆ. ನನಗೆ ಸಿಕ್ಕಿರ್ತಕ್ಕಂಥ 10 ಲಕ್ಷ ಸಾಲದಲ್ಲಿ 5 ಲಕ್ಷ ರೂಪಾಯಿಗಳನ್ನ ಸರ್ಕಾರನೇ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತುಂಬಿದೆ ಸಹಾಯಧನದ ರೂಪದಲ್ಲಿ. ಇನ್ನುಳಿದ 5 ಲಕ್ಷ ರೂಪಾಯಿಗಳನ್ನ ನಾನು ಸಾಲದ ರೂಪದಲ್ಲಿ ತಗೊಂಡು ಅದನ್ನ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಅಲ್ಲಿ ತೀರಿಸ್ತಾ ಇದ್ದೀನಿ ಸರ್.
ಹಂಗೆ ಒಳಗಡೆ ಹೋಗ್ತಾ ಹೋಗ್ತಾ ಮಾತಾಡೋಣ.
Sure sir.
ಓ, ಇದು ನಿಮ್ ಘಟಕ ಅಲ್ವಾ ಸರ್?
ಹಾ ಸರ್, ಇದು ನಮ್ಮ ಘಟಕ ಸರ್. ಮೈಸೂರಿನಲ್ಲಿ ನಡೆದಂತ CFTRI ನಲ್ಲಿ 10 ದಿನಗಳ ಕಾಲ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಕುರಿತು ತರಬೇತಿಯನ್ನು ಪಡೆದಿದ್ದೀನಿ. ಕೆಪೆಕ್ ಅಧ್ಯಕ್ಷರಾಗಿರ್ತಕ್ಕಂಥ, ಚೇರ್ಪರ್ಸನ್ ಆಗಿರ್ತಕ್ಕಂಥ ಶಿವರಾಜ್ ಸರ್ ನನಗೆ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಇದನ್ನ ಮಾಡಿರೋಂಥದ್ದು ಸರ್.
ಓಕೆ.
ನಾನು ಈ ಒಂದು ಸಿರಿಧಾನ್ಯದ ಬಿಸ್ಕೆಟ್ಗಳನ್ನ, ಕುಕ್ಕೀಸ್ಗಳನ್ನ ತಯಾರು ಮಾಡ್ತಕ್ಕಂಥ, ಅಂದ್ರೆ ಸಿರಿಧಾನ್ಯಗಳನ್ನ ಬೇರೆ ಬೇರೆ ಏನೆಲ್ಲ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ 1 ತಿಂಗಳುಗಳ ಕಾಲ ಏನ್ ಮಾಡಿದೀನಿ, ತರಬೇತಿಯನ್ನು ಪಡೆದಿದ್ದೀನಿ. ಮತ್ತೆ ಅವರಿಂದ ಟೆಕ್ನಾಲಜಿನ ಕೂಡ ಬೈ ಮಾಡಿದ್ದೀನಿ. VC ಅವರಾಗಿದ್ದ, ಕುಲಪತಿಗಳಾಗಿದ್ದ, ಉಪಕುಲಪತಿಗಳಾಗಿರ್ತಕ್ಕಂಥ ಸುರೇಶ್ ಸರ್ ಅವರು, ಮತ್ತೆ ನನಗೆ ಬಹಳ ದೊಡ್ಡ ಮಾರ್ಗದರ್ಶಕರು ಅಂತ ಹೇಳಿದ್ರೆ ನಮ್ಮ ಮಮತಾ ಮೇಡಮ್ ಅವರು, professor Mamata, assistant professor doctor Mamata HS ಅಂತೇಳಿ ಅವರು, ಅವರ ಅಧೀನದಲ್ಲಿ, ಅವರ ಕೈ ಕೆಳಗೆ ನಾನು ಏನ್ ಮಾಡಿದ್ದೀನಿ, 1 ತಿಂಗಳ ಕಾಲ ಈ ನಮ್ಮ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಕುರಿತು ಟ್ರೈನಿಂಗ್ ತಗೊಂಡಿದ್ದೀನಿ
ಹಳ್ಳಿಯಲ್ಲಿ ಇದ್ಕೊಂಡು ನೀವು ಏನು ಓದಿದ್ರಿ ಇಲ್ಲಿ?
ಸರ್. ಆಕ್ಚುಲಿ ನಾನು MA complete ಮಾಡ್ಕೊಂಡೆ sir. Actually ಹಾ ಸರ್.
MA complete ಮಾಡ್ಕೊಂಡ್ರಿ. MA complete ಆದ್ಮೇಲೆ ನೀವೇನಾದ್ರೂ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು?
ಸರ್, ನಾನು ಗೌರ್ಮೆಂಟ್ ಜಾಬ್ಗೆ ಬಹಳ ಪ್ರಯತ್ನ ಮಾಡಿದೆ ಸರ್. ಆಕ್ಚುಲಿ 2 ಬಾರಿ ನಂದು ದಾವಣಗೆರೆ ಜಿಲ್ಲೆಯಲ್ಲಿ ನಾನು PD panchayat development officer exam ಬರೆದಿದ್ದೆ. 2 ಬಾರಿನೂ ಕೂಡ ಕೇವಲ ಒಂದೊಂದು ಮಾರ್ಕ್ಸ್ ಅಲ್ಲಿ ನಂದು ಫೇಲ್ಯೂರ್ ಆಯ್ತು. ಅವಾಗ ನನಗೂ ಕೂಡ ನನ್ನ ಬಗ್ಗೆ ಜಿಗುಪ್ಸೆ ಅನ್ನಿಸ್ತು, ನಾನು ಏನು ಸಾಧನೆ ಮಾಡಕ್ ಆಗ್ತಿಲ್ಲಲ್ಲ ಅಂತ ಮನಸ್ಸು ಬಹಳ ಸಫರ್ ಆಗಿತ್ತು. ದೇವ್ರ ಮೇಲೆ ಕೂಡ ನಾನು ಬಹಳ ಸಿಟ್ಟಾಗ್ಬಿಟ್ಟಿದ್ದೆ, ಇಷ್ಟೆಲ್ಲ ನಾನು ಹೋರಾಟ ಮಾಡ್ತಾ ಇದ್ದೀನಿ, ಜಸ್ಟ್ ಒಂದು ಮಾರ್ಕ್ಸ್ ಎಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಅಂತೇಳಿ. ಆವಾಗ ಈಗ ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ನಿಜಕ್ಕೂ ದೇವರು ನನಗೋಸ್ಕರ ಒಂದು ಹೊಸದಾಗಿರ್ತಕ್ಕಂಥ ಭವಿಷ್ಯವನ್ನ ತೆರೆದಿಟ್ಟಿದ್ದಾನೆ, 100 ಮಾರ್ಕ್ಸ್ ಕೊಟ್ಟಿದ್ದಾನೆ.
1 ಮಾರ್ಕ್ಸ್ ಕಿತ್ಕೊಂಡ 100 ಮಾರ್ಕ್ಸ್ ಕೊಟ್ಟ.
ಈಗ ಖುಷಿ ಆಗ್ತಾ ಇದೆ ಸರ್. ನಿಜಕ್ಕೂ ನಮ್ಮ ತಂದೆ ತಾಯಿಯವರು ಕೂಡ, ನಾನೆಲ್ಲ ಒಂದ್ ಕಡೆ ಜಾಬ್ಗೆ ಹೋಗಿ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ದೆ, ಅವ್ರಿಗೂ ಕೂಡ Age ಆದಾಗ ಅವ್ರಿಗೂ ಕೂಡ ಮಕ್ಕಳ ಅವಶ್ಯಕತೆ ತುಂಬಾನೇ ಇರುತ್ತೆ. ಆಕ್ಚುಲಿ ನಮ್ದು ಈ ಮನೆ ಹಿಂಭಾಗದಲ್ಲೇ 3 ಎಕರೆ ಅಡಿಕೆ ತೋಟ ಇದೆ ಸರ್.
ಹ್ಮ್ ಹ್ಮ್
ಆಕ್ಚುಲಿ ನಮ್ದೊಂದು ಮಲೆನಾಡು ಗಿಡ್ಡ ಹಸು ಕೂಡ ಇದೆ.
ಓಕೆ.
ಅವೆಲ್ಲವನ್ನು ಪಾಲನೆ ಪೋಷಣೆ ಮಾಡ್ಕೊಳ್ತಾ ಈ ಗ್ರಾಮಕ್ಕೆ ಒಂದು ಈ ಗ್ರಾಮವನ್ನ ಇಡೀ ಯಾವುದೇ ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೋದ್ರು ಏನ್ ಮಾಡ್ತಿದ್ದಾರೆ ಐಡೆಂಟಿಫೈ ಮಾಡೋ ಮಟ್ಟಕ್ಕೆ ಏನಾಗ್ತಾ ಇದೆ, ಬೆಳೀತಾ ಇದೆ ಸರ್. ನಿಜಕ್ಕೂ ಬಹಳ ಖುಷಿ ಆಗ್ತಾ ಇದೆ.
ನೀವು ಹೇಗೆ ಅನ್ಕೊಂಡ್ರಿ ನಾನು ಇದನ್ನ ಮಾಡಿ ಇದನ್ನೇ ಮಾಡ್ಬೇಕಂತ ಯಾಕೆ ಅನ್ಕೊಂಡ್ರಿ? ಬಿಸ್ಕೆಟ್ ಮಾಡಿದ್ರಿ ಇಲ್ಲಿ ನಡೆಯುತ್ತೆ, ಇದಕ್ಕೆ ಮಾರ್ಕೆಟ್ ಇದೆ, ಯಾರು ತಗೊಂತಾರೆ? ಈ ಬಿಸ್ಕೆಟ್ ಆಲ್ರೆಡಿ ನಮಗೆ ಮಾಮೂಲಾಗಿ ಏನು ಗೊತ್ತು, ಒಂದು 5 ರೂಪಾಯಿ ಕೊಟ್ಟರೆ ಪಾರ್ಲೆಜಿ ಬಿಸ್ಕೆಟ್ ನಮ್ಮ ಕೈಗೆ ಸಿಕ್ಬಿಡುತ್ತೆ.
ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್,
ಇನ್ನು ಬೇಕಾದಷ್ಟು 108 ವೆರೈಟಿಗಳು ಆಲ್ರೆಡಿ ಅಂಗಡಿಗಳಲ್ಲಿದೆ, ನಮಗೆ ತೊಗೊಂಡೋಗಿ ತಿಂದು ಅಭ್ಯಾಸ ಆಗಿದೆ.
ಇದೆ ಮಾರ್ಕೆಟಲ್ಲಿ ಇದೆ. ಹಾ ಸರ್, ಹಾ
ನೀವು ಹೊಸ ಸಾಹಸಕ್ಕೆ ಕೈ ಹಾಕ್ತೀರಿ, ದೊಡ್ಡ ದೊಡ್ಡ ಕಂಪನಿಗಳ ಜೊತೆ ನೀವು ಸರ್ಕಸ್ ಮಾಡ್ಬೇಕಾಗ್ತದೆ.
yes sir, yes sir, yes sir.
ಹೇಗೆ ಇದನ್ನ ನೀವು ಮಾಡಬೇಕು, ನಾನು ಸಕ್ಸಸ್ ಆಗ್ತೀನಿ?
Sir actually ನನ್ನ ಮುಖ್ಯ ಉದ್ದೇಶ ಮೈದಾವನ್ನ ಆಹಾರದಿಂದ ಮುಕ್ತಗೊಳಿಸ್ತಕ್ಕಂಥದ್ದು ಒಂದು ವಿಚಾರ ಇದ್ರೆ, ಎರಡನೇದು ನಮ್ಮ ಆರೋಗ್ಯದ ಮೇಲೆ ಬಹಳಷ್ಟು ಕೆಟ್ಟ ಪರಿಣಾಮ ಬೀರ್ತಕ್ಕಂಥದ್ದು ಫ್ಯಾಟ್.
ಓಕೆ. ಹ್ಮ್ ಹ್ಮ್
ಅದು ನಾವು ಬಹಳ ಜನ ಹೇಳ್ತಾರೆ, ಇವತ್ತೆಲ್ಲಾ ತರದ ಆಹಾರ ಉತ್ಪನ್ನಗಳು, ಬಿಸ್ಕೆಟ್ಗಳು, ಬೇಕರಿ ಉತ್ಪನ್ನಗಳು ತಯಾರಾಗ್ತಿರ್ತಕ್ಕಂಥದ್ದು ಫ್ಯಾಟ್ನಿಂದಲೇ. ಫ್ಯಾಟ್ ಅಂತಕ್ಕಂಥದ್ದು ಮನುಷ್ಯನ ಶರೀರದಲ್ಲಿ ಸಾಕಷ್ಟು ಇದನ್ನ ಜಿಡ್ಡಿನ ಅಂಶವನ್ನ, ಕೊಬ್ಬನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದರಿಂದ ನೀವು ಯಾವಾಗ ಹೇಳ್ತೀರಾ, ಯಾಕಂದ್ರೆ ನಾವು ಯಾವ್ದ್ರಿಂದ ಮಾಡ್ತೀವಿ? ನಾವು ವಿಶೇಷವಾಗಿ ತುಪ್ಪವನ್ನೇ ಬಳಸ್ಬಿಟ್ಟು ಏನ್ ಮಾಡ್ತಾ ಇದೀವಿ, ಬಿಸ್ಕೆಟ್ಗಳನ್ನ ತಯಾರು ಮಾಡ್ತಾ ಇದೀವಿ. ನಾವು ತಯಾರು ಮಾಡ್ತಕ್ಕಂಥ ಬಿಸ್ಕೆಟ್ ಸ್ವಲ್ಪ ದುಬಾರಿ ಅನ್ಸಿದ್ರು ಕೂಡ ಮನುಷ್ಯನ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮಗಳನ್ನು ಬೀರುತ್ತೆ ಅಂತ ಕೇಳಿ ಬಹಳ ಅಭಿಲಾಷೆ ಇಟ್ಕೊಂಡಿದ್ವಿ. ವಿಶೇಷವಾಗಿ ನಾವು ಫ್ಯಾಟ್ ಅನ್ನ ಎರಡು ಭಾಗದಲ್ಲಿ ಗುರುತಿಸ್ತೀವಿ sir. Actually good cholesterol and bad cholesterol ಅಂತ ಹೇಳಿದ್ರೆ, ಬ್ಯಾಡ್ ಕೊಲೆಸ್ಟ್ರಾಲ್ ಅಲ್ಲಿ ಈ ಫ್ಯಾಟ್ ಇದೇನಿರುತ್ತೆ, ಇವು ಕೊಬ್ಬಿನ ಅಂಶಗಳೇನಿರುತ್ತೆ, ಅವನ್ನೆಲ್ಲವೂ ಕೂಡ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದಿರ್ತೀವಿ. ಆದ್ರೆ ತುಪ್ಪವನ್ನ ನಮ್ಮ ಪ್ರಾಚೀನ ಕಾಲದಿಂದಲೂ ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಅಳವಡಿಸ್ತಾನೆ ಬಂದಿದೀವಿ, ಬಳಕೆ ಮಾಡ್ತಾನೆ ಬಂದಿದೀವಿ. ಅದು ನಮ್ಮ ಶರೀರಕ್ಕೆ ಉತ್ತಮವಾಗಿರ್ತಕ್ಕಂಥ ಗುಡ್ ಕೊಲೆಸ್ಟ್ರಾಲ್ ಸರ್. ಆಕ್ಚುಲಿ ಅದ್ರ ಮುಂದೆ ನನ್ನ ಮುಂದೆ ಆಯ್ಕೆ ಬಂದಿದ್ದು ಒಂದೇನೆ, ನಾವು ಯಾಕೆ ತುಪ್ಪವನ್ನೇ ಬಳಕೆ ಮಾಡಿಬಿಟ್ಟು ನಮ್ಮ ಮಕ್ಕಳಿಗೆ 5 ರೂಪಾಯಿಗೆ 7, 6, 7 ಬಿಸ್ಕೆಟ್ ಅನ್ನ ತಿನ್ನೋ ಬದಲು ಒಂದೇ ಬಿಸ್ಕೆಟ್ ಅತ್ಯುತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಬಿಸ್ಕೆಟ್ ಅನ್ನ ತಿನ್ನೋದ್ರಿಂದ ಮಗುವಿನ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಗುವಿನ ಬೆಳವಣಿಗೆ ಕೂಡ ಸಪೋರ್ಟ್ ಆಗುತ್ತೆ ಅಂತಕ್ಕಂಥ ಒಂದು ವಿಶೇಷವಾದ ಜ್ಞಾನ ಇಟ್ಕೊಂಡು ಸಾಕಷ್ಟು ಕಡೆ ನಮ್ಮ ದಾವಣಗೆರೆ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದವರು ಕೂಡ ಏನ್ ಮಾಡಿದ್ದಾರೆ, ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿದ್ರು.
ಫಸ್ಟ್ಗೆ ತುಂಬಾ ಚರ್ಚೆ ಮಾಡಿದ್ವಿ, ಬೇಡ, ನಾನು ಫಸ್ಟ್ ಅಪೋಸ್ ಮಾಡಿದ್ದು ಸರ್.
ಹ್ಮ್
ಸುಮ್ಮನೆ ಬೇಡ, ನಮಗೆ ಇದೆಲ್ಲ ಏನಕ್ಕೆ ಬೇಕು, ನಮಗಿರೋದನ್ನೇ ಮಾಡ್ಕೊಂಡು ಹೋಗ್ರಿ ಸಾಕು, ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೊಂತೀರಾ, ಜಮೀನಿದೆ, ಅಂಗಡಿ ಇದೆ, ಫೈನಾನ್ಸ್ ಇದೆ, ಹೆಂಗೋ ನಡೆದೋಗುತ್ತೆ, ಸುಮ್ಮನೆ ಯಾಕಷ್ಟು ಟೆನ್ಷನ್ ಮಾಡ್ಕೊಂಡು ಅಂತೇಳಿ ತುಂಬಾ ಮನೆಯವರೆಲ್ಲರೂ ಅಪೋಸ್ ಮಾಡಿದ್ವಿ ಸರ್.
ಹ್ಮ್ ಹೆಂಗೋ ಜಮೀನಿದೆ, ಹ್ಮ್ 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 ಹ್ಮ್
ನಾ ಅಪ್ಪಾಜಿ ಅಮ್ಮ ಆಗಿರ್ಬೋದು, ಆದ್ರೂ ಇವರು ಎದೆಗುಂದ್ಲಿಲ್ಲ ಸರ್.
ಹ್ಮ್
ನಾವೆಷ್ಟೋ ಕಿರಿಕಿರಿ ಮಾಡಿದ್ರು, ಕಿಟಿಕಿಟಿ ಮಾಡಿದ್ರು, ನೀವು ಬರ್ಲಿಲ್ಲ ಬೇಡ, ನಾನೊಬ್ನೇ ಮಾಡ್ಕೊಂತೀನಿ ಅಂತೇಳಿ ಅವರೇ ಎಲ್ಲ.
ಏನಾದರೂ ಮಾಡ್ಬೇಕಂದಾಗ ಜನ ಯೂಟ್ಯೂಬ್ ತೆಗೆದು ಬಿಡ್ತಾರೆ, 1000 ವಿಡಿಯೋ ನೋಡ್ತಾರೆ, ಯಾವ್ದು ಮಾಡೋದು ಯಾವ್ದು.
ಹಾ ಸರ್,
ಅದು ಮೊದಲು ಇಡ್ಲಿ ಸಾಂಬಾರಿಂದ ಶುರು ಆಗ್ತದೆ.
ಹೌದು ಸರ್.
ಇಡ್ಲಿ ಮಾಡಿಬಿಡೋಣ, ಸೇಲ್ ಆಗ್ಬಿಡ್ತದೆ, ತಿಂದೇ ತಿಂತಾರೆ, ಈ ಬಿಸ್ಕೆಟ್ ಯಾರು ತಿಂತಾರೆ ಅಂತ ಇಂಥವು ಎಲ್ಲ ಬರ್ತದೆ.
ಹಾ
ಅದೆಲ್ಲ ಚರ್ಚೆ ಮಾಡಿರ್ತೀರಿ ಅಲ್ವಾ?
ಹೌದು ಸರ್.
ಹಾ, ಇದನ್ನ ಎಸ್ಟಿಮೇಟ್ ಹೆಂಗೆ ಮಾಡಿದ್ರಿ? ನಿಮ್ಗೇನು ಗೊತ್ತಿರಲಿಲ್ಲ ಅಥವಾ ಯಾರು ಹೇಳ್ಕೊಟ್ರ ಇಂಥ ಮಿಷಿನ್ ಬೇಕು, ಇದಕ್ಕಿಷ್ಟು ಖರ್ಚಾಗುತ್ತೆ, ಇದಕ್ಕಿಷ್ಟು ಜಾಗ ಬೇಕು?
ಹಾ ಸರ್. ಸರ್ ಆಕ್ಚುಲಿ ಇದು ನಾನು ಇದೆಲ್ಲ ಪ್ರೋಸೆಸ್ ಆಗೋದ್ರೊಳಗೇನೆ ನನಗೆ ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಿಜಕ್ಕೂ ಆ ವ್ಯಕ್ತಿನ ನಾನು ಇವತ್ತು ಸ್ಮರಣೆ ಮಾಡಬೇಕು ಸರ್. ಆಕ್ಚುಲಿ ನಾನು ಬಾಕ ಹೋದಂತೆ ಬಾಳೆಕಾಯಿ ಪುಡಿಯಿಂದ ಏನಾದ್ರೂ ಮಾಡ್ಬೇಕು ಅಂತೇಳಿ ನಾನು ಸಿರ್ಸಿಲಿ ಒಂದು ಪ್ರೋಗ್ರಾಮ್ ನಡೆದಿತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಡಾಕ್ಟರ್ ರವಿ ಅಂತೇಳಿ ಅವರು ಸಿರ್ಸಿಲಿ KVKಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವರು ನನ್ನ ನಂಬರ್ ಅಂತ ಹೇಳಿದ್ರೆ ಯಾರೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬಾಕಾ ಹೂಗಳಿಂದ ಅವ್ರದ್ದು ಒಂದು ಚಿಕ್ಕ ಚಿಕ್ಕ ಕತೆಗಳ ರೂಪದಲ್ಲಿ ಒಂದು ಬುಕ್ಸ್ ಮಾಡಿದ್ರು. ಆ ಸಮಯದಲ್ಲಿ ಆ ವ್ಯಕ್ತಿ ನನಗೆ ಪರಿಚಯ ಆದ್ರು. ಅವ್ರು ಹೇಳಿದ್ರು, ನೋಡಿ Raghu, ಬಾಕಾ ಹೂವು ಮಲೆನಾಡು ಭಾಗದಲ್ಲಿ ಅದು ಹೆಚ್ಚು ಪ್ರೋತ್ಸಾಹ ಆಗ್ಬೋದು, ಆದ್ರೆ ನೀವು ನಮ್ಮ ಭಾಗದಲ್ಲಿ ಮಧ್ಯ ಕರ್ನಾಟಕದ ಭಾಗದಲ್ಲಿ ಬಂದಿದ್ದೀರಿ ಅಂತ ಹೇಳಿ ಇಲ್ಲಿ ಹೆಚ್ಚು ಸಿರಿಧಾನ್ಯಗಳನ್ನ ಬೆಳೀತಾ ಇದ್ದಾರೆ. 2023 ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತೇಳಿ ಘೋಷಣೆ ಆಗಿದೆ. ನೀವು ಸಿರಿಧಾನ್ಯಗಳಿಂದ ಏನೋ ಮಾಡಿದ್ರೆ ಖಂಡಿತ ನೀವು ಮಾರ್ಕೆಟ್ ಅಲ್ಲಿ ಕ್ಲಿಕ್ ಆಗ್ತೀರಾ, ಏನಾದ್ರೂ ಹೊಸ ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಅವರೇನೆ ನನಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟರು. ನಾನು ಇಮಿಡಿಯೇಟ್ ಆಗಿ ಅವ್ರ ಪ್ರೋತ್ಸಾಹದಿಂದ ಏನ್ ಮಾಡಿದೆ, ಬೆಂಗಳೂರಿನ ಡಾಕ್ಟರ್ ಮಮತಾ HS madam ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಏನ್ ಮಾಡಿದ್ರು, ಖಂಡಿತ ಇಮಿಡಿಯೇಟ್ ಆಗಿ ನನಗೆ ಒಂದು ತಿಂಗಳುಗಳ ಅಂದ್ರೆ 4 ವಾರಗಳ ತರಬೇತಿಯನ್ನ ಆಯೋಜಿಸಿದ್ರು.
ಮತ್ತೆ ಎದಕ್ಕೆ ತರಬೇತಿ ಬೇಕಾಯ್ತು? ಆಲ್ರೆಡಿ ತರಬೇತಿ ತಗೊಂಡಿದ್ರಲ್ಲ.
ತಗೊಂಡಿದ್ರು ಕೂಡ ಅಲ್ಲೆಲ್ಲವೂ ಕೂಡ 100-100 ಗ್ರಾಮ್ ಅಷ್ಟೇನೆ ತೋರಿಸ್ತಾ ಇರ್ತಾರೆ ಸರ್. ಆಕ್ಚುಲಿ ನಾವು ದೊಡ್ಡದಾಗಿ ಮಾರ್ಕೆಟ್ ಮಾಡ್ಬೇಕು ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ನಾವು ಕಲೀಬೇಕಾಗತ್ತೆ.
ಹಾಂ ಹ್ಞೂ
ಆಮೇಲೆ ನನಗೆ ಇನ್ನೂ ಕೂಡ 10 ದಿನದ ಕಾಲದ ತರಬೇತಿ ನನಗೆ ಅಷ್ಟು ತೃಪ್ತಿದಾಯಕವಾಗಿರ್ಲಿಲ್ಲ.
ಹ್ಞೂ
ಅದಕ್ಕೆ ನಾನು ಇನ್ನೂ ಕೂಡ ಏನ್ ಮಾಡ್ಬೇಕು, ಏನೆಲ್ಲ ಇದರಲ್ಲಿ ಹೊಸ ಹೊಸ ಇದನ್ನ ಮಾಡ್ಬೇಕು ಅಂತೇಳಿ ನಾನು ಏನ್ ಮಾಡಿದೆ, ಬೆಂಗಳೂರಲ್ಲಿ ಹೋಗಿ ಒಂದು ತಿಂಗಳುಗಳ ಕಾಲ ಅಲ್ಲೇನೆ ಸ್ಟೇ ಆಗ್ಬಿಟ್ಟು ಮಮತಾ ಮೇಡಮ್ ಅವರ ಅಡಿಯಲ್ಲಿ ಏನ್ ಮಾಡಿದೆ, ಕೆಲಸ ಮಾಡಿ ತರಬೇತಿನ ತಗೊಂಡೆ. ಡಾಕ್ಟರ್ ಉಪಕುಲಪತಿಗಳಾಗಿರ್ತಕ್ಕಂಥ ಸುರೇಶ್ ಸರ್ ಅವ್ರು ಏನ್ ಮಾಡಿದ್ರು, ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಹುಡುಗನಿಗೆ ನಾವು ಪ್ರೋತ್ಸಾಹ ಮಾಡ್ಬೇಕು ಅಂತೇಳಿ ಹಲವಾರು ಟೆಕ್ನಾಲಜಿಗಳನ್ನ ಏನ್ ಮಾಡಿದೆ, ನಾನು ಬೈ ಮಾಡಿದೆ. ನಮ್ಮ ಈ ಘಟಕದ ವಿಶೇಷತೆ ಅಂತ ಹೇಳಿದ್ರೆ ಸಿರಿಧಾನ್ಯಗಳಿಂದ ಬಿಸ್ಕೆಟ್ ಅನ್ನೇ ಮಾಡ್ಲಿಕ್ಕೆ ಬರಲ್ಲ ಅಂತೇಳಿ ಸಾರಾಸಗಟಾಗಿ ತಳ್ಳಿ ಹಾಕ್ತಾರೆ. ಆದ್ರೆ ನಾವು ಗೋಧಿ ಹಿಟ್ಟನ್ನು ಕೂಡ ಬಳಸ್ತೇನೆ, ಮೈದಾ ಹಿಟ್ಟನ್ನು ಬಳಸ್ತೇನೆ, ಕೇವಲ ಸಿರಿಧಾನ್ಯಗಳನ್ನೇ ಬಳಕೆ ಮಾಡಿ ನಾನು ಬಿಸ್ಕೆಟ್ ಮಾಡಿ ತೋರಿಸ್ಬಲ್ಲೆ. ನನಗೆ 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸರ್ ಆಕ್ಚುಲಿ ಇದು 5,10,000 ರೂಪಾಯಿ ಇದೆ ಸರ್ ಆಕ್ಚುಲಿ.
ಹಾಂ ಇದು
ಇದು ಬಿಸ್ಕೆಟ್ ಅನ್ನ ಕಟ್ ಮಾಡುತ್ತೆ ಸರ್, ವೈರ್ ಕಟಿಂಗ್ ಮಷಿನ್ ಇದು.
ಓಕೆ. ಹ್ಞೂ
ಇದು 3,90,000 ರೂಪಾಯಿ ರೋಟರಿ ಓವೆನ್ ಸರ್ ಆಕ್ಚುಲಿ.
ಹ್ಞೂ
ಇದು ಕೇವಲ ಒಂದು 90,000 ರೂಪಾಯಿಗೆ ಇದು ಒಂದು ಬಂತು ಸರ್ ಆಕ್ಚುಲಿ.
ಹ್ಞೂ ಹ್ಞೂ
ಇದು ಈಗ ಇತ್ತೀಚೆಗೆ ಬಂದಿರೋದು ಸರ್. ಇಷ್ಟರಲ್ಲಿ ನಾವು ಏನ್ ಮಾಡಿದ್ವಿ, ಉಳಿದ ಇಷ್ಟೇ ನಮಗೆ ಮಷಿನ್ಸ್ಗಳೆಲ್ಲ ಬಂದಿದ್ದು. ಇನ್ನು ಕರೆಂಟ್ ಗಿರೆಂಟ್ ಎಲ್ಲ ನಾನೇ ಓನಾಗಿ ತಗೊಂಡಿದ್ದಂಥದ್ದು
ಈ 5 ಲಕ್ಷ ರೂಪಾಯಿದಲ್ಲಿ ಏನು ಮಾಡಿರಿ? ಈ ಬಿಲ್ಡಿಂಗ್ ಏನಾದ್ರು ಮಾಡಿದ್ರಿ?
ಸರ್. ಬಿಲ್ಡಿಂಗ್ ಏನ್ ಇರ್ಲಿಲ್ಲ ಆಲ್ರೆಡಿ. ಇದನ್ನ ಏನ್ ಮಾಡಿದ್ರು, ಕಾರ್ ಪಾರ್ಕಿಂಗ್ ಮಾಡ್ಕೊಳಕ್ಕೆ ಅಂತೇಳಿ ಈಗ ಓಪನ್ ಮಾಡ್ಕೊಂಡು ಬಿಟ್ಕೊಂಡಿದ್ರು ಸರ್ ಆಕ್ಚುಲಿ.
ಮಾಡಿದ್ರು.
ನಾನ್ ಮನೇಲಿ ರಿಕ್ವೆಸ್ಟ್ ಮಾಡಿದೆ, ನೀವು ನನಗೇನು ಫೈನಾನ್ಷಿಯಲ್ ಸಪೋರ್ಟ್ ಮಾಡದೇ ಇದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಇದನ್ನ ಏನ್ ಮಾಡ್ತೀನಿ, ನನಗೀಗ ಹೊರಗಿನಿಂದ ಬಂಡವಾಳ ತಂದು ಇದನ್ನೆಲ್ಲ ಮಾಡ್ಕೊಳಕ್ ಆಗ್ತಾ ಇಲ್ಲ, ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳಿದ್ರೆ ಅವ್ರು ಏನು ಅಷ್ಟು ಅಬ್ಜೆಕ್ಷನ್ ಮಾಡ್ಲಿಲ್ಲ ಸರ್ ಆಕ್ಚುಲಿ. ಇಷ್ಟನ್ನ ಏನ್ ಮಾಡ್ಕೊಂಡೆ, ಇದನ್ನ ಕೇವಲ ಯಾರೋ ಒಬ್ರ ಜೊತೆ ಇದನ್ನ ಮಾಡ್ಕೊಂಡು 1,20,000 ರೂಪಾಯಿಗೆ ಏನ್ ಮಾಡಿದೆ, ಇಲ್ಲಿವರೆಗೂ ಅಷ್ಟೇನೆ ಇತ್ತು ಸರ್ ಆಕ್ಚುಲಿ. ಇದು ಇಲ್ಲಿ ಡೋರು ಕ್ಲೋಸಿಂಗ್ ಇದೆ.
ನೀವು ಆಮೇಲೆ ಮತ್ತೆ ಮುಂದೆ ಎಕ್ಸ್ಟೆಂಡ್ ಮಾಡಿ.
ಹಾ ಸರ್, ಅಲ್ಲಿವರೆಗೂ ಕೂಡ ಅಷ್ಟೇ ಇತ್ತು. ಈ ಘಟಕ ಇದೆಲ್ಲ ಶೀಟ್ ಎಲ್ಲ ಅವರೇ ಹಾಕ್ಸ್ಕೊಂಡಿದ್ರು, ಮನೆಯಲ್ಲೇ ಹಾಕ್ಸ್ಕೊಂಡಿದ್ರು ಕಾರ್ ಪಾರ್ಕಿಂಗಿಗೆ ಅಂತೇಳಿ. ಇದನ್ನ ಏನ್ ಮಾಡಿದ್ವಿ, ಈ ಆರಂಭದಲ್ಲಿ ಕೇವಲ ಜಸ್ಟ್ ಚಿಕ್ಕ ಅಮೌಂಟ್ ಅಲ್ಲೇ ಘಟಕವನ್ನ ಆರಂಭ ಮಾಡೇ ಬಿಟ್ವಿ ಸರ್. ಆಕ್ಚುಲಿ ಆರಂಭದಲ್ಲೂ ಕೂಡ ಸಿರಿಧಾನ್ಯಗಳನ್ನ ಬಿಸ್ಕೆಟ್ ಮಾಡೋದು ಬಹಳನೇ ಕಷ್ಟದಾಯಕ ಆಗಿತ್ತು. ಒಂದು ವಾರದಲ್ಲೇ ಸಾಫ್ಟ್ ಆಗ್ತಿತ್ತು, ಏನೇನೋ ವೇರಿಯೇಷನ್ಸ್ ಆಗ್ತಿತ್ತು. ಆಮೇಲೆ ಅವರು ಕೂಡ ಯಾಕೆ ಅಂತ ಹೇಳಿದ್ರೆ, ಯಾವುದೇ ತರಬೇತಿಗಳಿರ್ಬೋದು, ಎಲ್ಲವೂ ಕೂಡ ಒಂದ್ 100 ಗ್ರಾಮು 200 ಗ್ರಾಮ್ನಲ್ಲೇ ತೋರಿಸಿರ್ತಾರೆ. ಅಲ್ಲಿರ್ತಕ್ಕಂಥ ಓವೆನ್ಗಳೇ ಬೇರೆ ಇರುತ್ತೆ, ನಮ್ಮಲ್ಲಿರ್ತಕ್ಕಂಥ ಓವೆನ್ಗಳೇ ಬೇರೆ ಇರುತ್ತೆ. ನಮ್ಮ ಜನರ ಫೀಡ್ಬ್ಯಾಕ್ ನಾವು ಕಲೆಕ್ಟ್ ಮಾಡ್ಬೇಕಾಗುತ್ತೆ. ಒಂದು ತಂತ್ರಜ್ಞಾನ ಇರುತ್ತೆ ಅಂತ ಹೇಳಿದ್ರೆ ಅದನ್ನ ನಮ್ಮ ಅನುಭವಕ್ಕೆ ಏನ್ ಮಾಡ್ಬೇಕಾಗುತ್ತೆ, ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕಾಗುತ್ತೆ, ಫೀಡ್ಬ್ಯಾಕಿಗೆ ನಾವು ಸಪೋರ್ಟಿವ್ ಆಗಿ ಮಾಡ್ಬೇಕಾಗುತ್ತೆ. ಇಷ್ಟೆಲ್ಲ ಮಾಡ್ತಾ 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 ಅನುಭವ ಆಡ್ತಾ ಆಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅನ್ನಂಗೆ ಏನಾಯ್ತು, ಅನುಭವಗಳನ್ನ ಕಟ್ಕೊಳ್ಳಿಕ್ ಶುರು ಮಾಡಿದೆ. ಪ್ರತಿ ಸರಿನೂ ಏನೇ ಮಾಡಿದ್ರು ಅದನ್ನ ಬರ್ಕೊಂಡ್ಲಿಕ್ಕೆ ಶುರು ಮಾಡಿದೆ. ನಿಜಕ್ಕೂ ಮೇಡಮ್ ಅವ್ರು ಇವತ್ತಿಗೂ ಕೂಡ ನಾನು ಯಾವುದೇ ಎಂಥದೇ ಸಂದರ್ಭದಲ್ಲಿ ಫೋನ್ ಮಾಡಿದ್ರು, ಮೇಡಮ್ ಈ ತರ ಆಗ್ತಾ ಇದೆ, ಬಿಸ್ಕೆಟ್ ಈ ತರ ಆಗ್ತಾ ಇದೆ ನೋಡಪ್ಪ, ಅಲ್ಲಿ ಏನೋ ಒಂದು ಬೇಕಿಂಗ್ ಅಲ್ಲಿ ಏನೋ ವ್ಯತ್ಯಾಸ ಇರ್ಬೋದು, ಅದನ್ನ ಚೆಕ್ ಮಾಡ್ಕೋ, ಅಥವಾ ನೀನು ಕಲಿಸ್ತಕ್ಕಂಥ ವಿಧಾನದಲ್ಲಿ ಏನೋ ವ್ಯತ್ಯಾಸ ಆಗಿರ್ಬೋದು, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಪ್ರತಿ ಒಂದು ಹಂತದಲ್ಲೂ ಕೂಡ ನನಗೆ ಮಾರ್ಗದರ್ಶನ ಮಾಡಿದ್ದಾರೆ ಮೇಡಮ್ ಸರ್. ಅದರಿಂದ ಏನಾಯ್ತು, ಈ ಒಂದು ಹಂತಕ್ಕೆ ಇವತ್ತು ನಿಜಕ್ಕೂ ಬಹಳ ಖುಷಿ ಆಗ್ತಾ ಇದೆ. ಇವತ್ತು ಮೊನ್ನೆ ನಮ್ಮ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ನಮ್ಮ CO sir madam ಅವ್ರು ಬಂದಾಗ ಅವ್ರಿಗೆ ಇಮಿಡಿಯೇಟ್ ಆಗಿ ಅವತ್ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಆಯ್ತಂತೆ, ಮೇಡಮ್ ಹಿಂಗೆ ಕೂಲಂಬಿಲಿ ಒಬ್ಬ ಹುಡುಗ ಸಿರಿಧಾನ್ಯಗಳಿಂದ ಬಿಸ್ಕೆಟ್ ಮಾಡ್ತಾ ಇದ್ದಾನೆ, ಬಹಳ ಚೆನ್ನಾಗಿದಾವೆ ಮೇಡಮ್ ಅಂತ ಹೇಳಿದ್ರಂತೆ. ಅದಕ್ಕೆ ಮೇಡಮ್ ಇದ್ದವರು ಬರೀ ನೀವು ಬಾಯಲ್ಲಿ ಹೇಳದೇ ಆಯ್ತು, ಎಲ್ಲೂ ತೋರಿಸ್ಲಿಲ್ಲಲ್ರಿ ಅಂತ ಹೇಳಿದ್ಕೆ ಇಮಿಡಿಯೇಟ್ ಆಗಿ ಸರ್ ಅವರು ಕ್ಯಾಬಿನ್ ಅಲ್ಲಿ ಇದ್ದಂತ ನಮ್ಮ ಬಿಸ್ಕೆಟ್ಗಳನ್ನ ತರಿಸಿ ಟೀ ಜೊತೆಗೆ ಕೊಟ್ರಂತೆ. ಮೇಡಮ್ ಅವ್ರು ನಿಜಕ್ಕೂ ಅದ್ಭುತವಾಗಿದೆ ಬಿಸ್ಕೆಟ್ಸು, ಇದನ್ನ ನಾನು ಖಂಡಿತವಾಗ್ಲೂ ಸಂಸತ್ ಭವನದವರೆಗೂ ಕೂಡ ತಗೊಂಡೋಗಿ ಅವ್ರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಆಕ್ಚುಲಿ ಪ್ರಜಾವಾಣಿ ಪೇಪರ್ ಅಲ್ಲಿ ಕೂಡ ವಿಮಾನವೇರಿದ ಕೂಲಂಬಿ ಬಿಸ್ಕೆಟ್ ಅಂತೇಳಿ ಇದೆಲ್ಲ ಬಂದಿತ್ತು ಸರ್, ಆರ್ಟಿಕಲ್ಸ್ ಎಲ್ಲ ಬಂದಿತ್ತು ಆಕ್ಚುಲಿ.
ಓಹೋ, ಸೂಪರ್, ಅದ್ಭುತ.
ಮತ್ತೆ ಆ ನಂತರದಲ್ಲಿ ನಮ್ಮ ಉತ್ಪನ್ನಗಳು ಎಷ್ಟು ಸಾಕಷ್ಟು ಪ್ರಚಾರ ಪಡಿಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಏನಾಯಿತು, ನನಗೆ ಮತ್ತೆ 20 ಲಕ್ಷ ರೂಪಾಯಿಗಳನ್ನ ರಾಜ್ಯ ಸರ್ಕಾರದ ಸೆಕೆಂಡರಿ ಕೃಷಿ ನಿರ್ದೇಶನಾಲಯದ ಯೋಜನೆ ಅಡಿಯಲ್ಲಿ ಏನಾಯಿತು, ನನಗೆ ಮತ್ತೆ 20 ಲಕ್ಷ ರೂಪಾಯಿಗಳನ್ನ ಅದೇ ನಮ್ಮ ಕೃಷಿ ಇಲಾಖೆನೇ ಮತ್ತೇನ್ ಮಾಡ್ತು, ಸಪೋರ್ಟಿವ್ ಆಗಿ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಲಿಕ್ಕೆ, ವಿಸ್ತರಣೆ ಮಾಡ್ಕೊಳ್ಲಿಕ್ಕೆ ಸಹಾಯ ಮಾಡಿದ್ರು.
ಮೊದಲು 10 ಲಕ್ಷ ಕೊಟ್ಟರು, ಆಮೇಲೆ 20 ಲಕ್ಷ ಕೊಟ್ಟರು, ಒಟ್ಟು 30 ಲಕ್ಷ.
ಆಮೇಲೆ 20 ಲಕ್ಷ. ಹಾ ಸರ್. ಹಾ ಸರ್.
ಅಂದರೆ ಮೊದಲಿನ ನಿಮ್ಮ ಅಭಿವೃದ್ಧಿ ನೋಡಿ ನೀವು ಮಾಡ್ತೀರಿ ಅಂತ ಗೊತ್ತಾಗಿ ಇನ್ನ ಮಾಡಿ ಒಟ್ಟು 30 ಲಕ್ಷ ಸಾಲದಲ್ಲಿ ಸಬ್ಸಿಡಿ ಎಷ್ಟು ಸಿಕ್ಕಿದೆ ನಿಮಗೆ?
ಹಾ ಸರ್, ಹಾ ಸರ್. ಸರ್, ನನಗೆ 15 ಲಕ್ಷ ರೂಪಾಯಿ ಸಬ್ಸಿಡಿ ಸಿಕ್ಕಿದೆ ಸರ್.
ಇನ್ನು 15 ಲಕ್ಷ ರೂಪಾಯಿ ಮಾತ್ರ ನೀವು ಕಟ್ಟಬೇಕು.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್, ಹಾಂ ಸರ್.
ಈಗ EMI ಕಟ್ತಾ ಇದ್ದೀರಿ, ತಿಂಗಳಿಗೆ ಎಷ್ಟು EMI ಕಟ್ತಾ ಇದ್ದೀರಿ?
ಸರ್, ನನಗೆ PMFME ಯೋಜನೆಯಲ್ಲಿ 12,500 ರೂಪಾಯಿ ಬರ್ತಾ ಇದೆ. ಅದಕ್ಕಿಂತ ಅದನ್ನ 20 ಲಕ್ಷ ರೂಪಾಯಿದ 20 ಲಕ್ಷ ರೂಪಾಯಿದಲ್ಲಿ ನಾನು 2 ಲಕ್ಷ ರೂಪಾಯಿನ ಕಾಂಟ್ರಿಬ್ಯೂಷನ್ ಅಮೌಂಟ್ ಅಂತೇಳಿ ಹಾಕಿರ್ತೀವಿ. ನನಗೆ 8 ಲಕ್ಷ ರೂಪಾಯಿ ಮಾತ್ರ ಉಳಿಸ್ಕೊಂಡಿದ್ದಾರೆ. ಇನ್ನು ಉಳಿದಂತ 10 ಲಕ್ಷ ರೂಪಾಯಿಯನ್ನು ಕೂಡ ಏನ್ ಮಾಡಿದ್ದಾರೆ, ಸಹಾಯಧನದ ರೂಪದಲ್ಲಿ ಇಟ್ಕೊಂಡಿದ್ದಾರೆ. ಮಿರರ್ ಅಕೌಂಟ್ ಅಲ್ಲಿ ಇಟ್ಕೊಂಡು ನನಗೆ ಬರೀ 8 ಲಕ್ಷ ರೂಪಾಯಿ ಅಷ್ಟೇನೆ ಲೋನ್ ಕಟ್ಸ್ಕೊಳ್ತಿದ್ದಾರೆ. 16,054 ರೂಪಾಯಿ ಕಟ್ಸ್ಕೊಳ್ತಿದ್ದಾರೆ.
ನಿಮ್ದು ಒಟ್ಟು 30 ಲಕ್ಷಕ್ಕೆ?
ಹಾ sir, no sir, PMFME ಯೋಜನೆ 10 ಲಕ್ಷ ರೂಪಾಯಿಗಳಿಗೆ 12,500 ರೂಪಾಯಿ ಇದೆ. ಮತ್ತೆ 20 ಲಕ್ಷ ರೂಪಾಯಿಗಳಿಗೆ 16,054 ರೂಪಾಯಿ ಕಟ್ಟಿಸ್ಕೊಳ್ತಿದ್ದಾರೆ.
ಟೋಟಲ್ ಎರಡು ಸೇರಿ ಮಾರ್ಕೆಟಿಂಗ್ ಅನ್ನೋ ದೊಡ್ಡ ಭೂತ ಶುರುವಾಗ್ತದೆ, ಎಲ್ಲಿ ಮಾರ್ಲಿ ಇದನ್ನ ಅಂತ.
ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್.
ಅದನ್ನ ಹೇಗೆ ಫೇಸ್ ಮಾಡಿದ್ರಿ?
ಸರ್, ಇದೇ ನನಗೆ ಬಹಳ ದೊಡ್ಡ ಪ್ರಶ್ನೆ ಆಗಿದ್ದು. ನನಗೆ ಈಗೆಲ್ಲ ಆಯ್ತು, ಲೋನ್ ಎಲ್ಲ ಬಂತು, ಮಷಿನ್ಗಳೆಲ್ಲ ತಂದ್ವಿ, ಮಷಿನ್ ಬಿಸ್ಕೆಟ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ, ಬೇಕ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಮುಂದೆ ಬಿಸ್ಕೆಟ್ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಪ್ರಶ್ನೆ ಬಂತು.
ಹ್ಮ್
ಆವಾಗ ನನಗೆ ನಿಜಕ್ಕೂ ಆಪತ್ ಬಾಂಧವ ರೂಪದಲ್ಲಿ ಬಂದಿರ್ತಕ್ಕಂಥದ್ದು ನಮ್ಮ ದಾವಣಗೆರೆಯ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಸರ್. ಆಕ್ಚುಲಿ ಅವರು ಬಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ರು ನಮ್ದ.
ಹ್ಮ್ ಹ್ಮ್
ನಾವು ಏನೆಲ್ಲ ಬಿಸ್ಕೆಟ್ ಪ್ರೋಸೆಸ್ ಮಾಡ್ತಾ ಇದೀವಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಬಹಳ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಪ್ರಚಾರ ಮಾಡಿದ್ರು. ಅವಾಗ ಅವ್ರು ಸರ್, ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ದೇವರಾಜ್ ಸರ್ ಅಂತೇಳಿ, ಮತ್ತೆ ಅವ್ರ ಜೊತೆಗೆ ಡಾಕ್ಟರ್ BO Mallikarjun ಅವ್ರು ಬಂದಿದ್ರು, ಮತ್ತೆ ಡಾಕ್ಟರ್ ಸುಪ್ರಿಯಾ ಪಾಟೀಲ್ ಅವರು ಬಂದಿದ್ರು. ಅವ್ರಿಗೆ ನಾನು ಅವ್ರ ಮುಂದೆ ರಿಕ್ವೆಸ್ಟ್ ಮಾಡ್ಕೊಂಡು, ಯಾಕೆ ಮಂಕಾಗಿದ್ಯಾ ಅಂತ ಕೇಳಿದ್ರು.
ಹ್ಮ್
ಇಲ್ಲ ಸರ್, ನಾವೇನೋ ಬಿಸ್ಕೆಟ್ ಏನೋ ಮಾಡ್ತಾ ಇದ್ದೀನಿ, ಮನೇಲಿ ಎಲ್ಲರೂ ವಿರೋಧ ಕಟ್ಕೊಂಡು ಬಿಸ್ಕೆಟ್ ಏನೋ ಮಾಡ್ತಾ ಇದ್ದೀನಿ, ಆದ್ರೆ ಮಾರ್ಕೆಟ್ ಮಾಡೋದೇ ದೊಡ್ಡ ಕಷ್ಟ ಆಗೋಗ್ಬಿಟ್ಟಿದೆ. ಅವ್ರು ಒಂದೇ ಮಾತು ಹೇಳಿದ್ರು, ನೀನ್ ಚಿಂತೆ ಮಾಡ್ಬೇಡ, ನಾನಿದ್ದೀನಿ ನಿನ್ ಜೊತೆಗೆ, ಪರಮಾತ್ಮ ನಿನ್ ಜೊತೆ ನಿಂತಿದ್ದಾನೆ, ನೀನ್ ಏನ್ ಯೋಚನೆ ಮಾಡ್ಬೇಡ ಅಂತೇಳಿ ಅವತ್ತಿನಿಂದಲೇ ಹೇಳಿದ್ರು. ನೋಡಪ್ಪ, ನೀನ್ ಇವತ್ತಿನಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಯಾವುದೇ ಮೀಟಿಂಗ್ಗಳು ನಡೀಲಿ, ಯಾವುದೇ ತರಬೇತಿ ಕಾರ್ಯಕ್ರಮಗಳು ನಡೀಲಿ, ನಿಂದೇ ಬಿಸ್ಕೆಟ್ ಅನ್ನು ಕೊಡಿಸ್ತೀನಿ ನಾನು, ಚಿಂತೆ ಮಾಡಬೇಡ ಅಂತೇಳಿ ಬೆನ್ ತಟ್ಟಿ ಹೇಳೋದ್ರು ಸರ್. ಅವತ್ತಿನ ಆ ಒಂದು ವಾರದಲ್ಲೇನೆ ನಮಗೆ 6,800 ರೂಪಾಯಿದ್ ಮೊದಲನೇ ಆರ್ಡರ್ ಕೊಟ್ರು ಸರ್. ಆಕ್ಚುಲಿ 6,800 ರೂಪಾಯಿ ಬಿಸ್ಕೆಟ್ಗಳನ್ನ ಅವ್ರಿಗೆ ಸಪ್ಲೈ ಮಾಡಿದ್ವಿ.
ಹ್ಮ್ ಹ್ಮ್
ಅವಾಗ ಆರಂಭದಲ್ಲಿ ಸ್ವಲ್ಪ ಬಿಸ್ಕೆಟ್ ಎಲ್ಲ ಹಾರ್ಡ್ ಆಗ್ತಾ ಇತ್ತು. ಅವರೆಲ್ಲ ಬಂದವ್ರಿಗೆಲ್ಲ ಕೂಡ ಫೀಡ್ಬ್ಯಾಕ್ ಕಲೆಕ್ಟ್ ಮಾಡಿದ್ರಂತೆ, ಏ ಸರ್ ಸ್ವಲ್ಪ ಬಿಸ್ಕೆಟ್ ಹಾರ್ಡ್ ಇದೆ ಸರ್ ಆಕ್ಚುಲಿ. ಅವಾಗ ಅವ್ರು ಹೇಳಿದ್ರಂತೆ, ನೋಡಿ ನಿಮ್ಮ ಹೊಲ್ ಗಟ್ಟಿ ಮುಟ್ಟಾಗಿದ್ದಾವೆ, ತಿನ್ರಿ ಏನಾಗಲ್ಲ, ಸಿರಿಧಾನ್ಯದವು ಹಂಗೆ ಇರ್ತವೆ, ಪಾಪ ನಮ್ಮ ಹುಡುಗ ಮಾಡಿದಾನೆ, ಹಳ್ಳಿ ಹುಡುಗ, ನೀವು ಎಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಬ್ರಾಂಡೆಡ್ ಕಂಪ್ನಿ ಬಿಸ್ಕೆಟ್ಗಳನ್ನೆಲ್ಲ ಹಾಗೇನೆ ತಿಂದು ಹಾಗೇನೆ ನುಂಗ್ತೀರಿ, ಅದ್ರ ಜೊತೆಗೆ ರೋಗನೂ ಕೂಡ ಹುಟ್ಟಿಸ್ಕೊಳ್ತೀರಿ. ಹುಡುಗ ಮಾಡಿದಾನೆ ಕಷ್ಟಪಟ್ಟು, ಬಹಳ ಆರೋಗ್ಯಕರವಾಗಿ ಮಾಡಿದಾನೆ, ಯಾವ್ದು ಆರ್ಟಿಫಿಷಿಯಲ್ ಫ್ಲೇವರ್ ಇಲ್ಲ, ಕಲರ್ ಇಲ್ಲ, ನ್ಯಾಚುರಲ್ ಆಗಿ ಮಾಡಿದಾನೆ, ಚೇಂಜ್ ಆಗ್ತಾನೆ, ನಿಮ್ ಫೀಡ್ಬ್ಯಾಕ್ ಹೇಳೋಣ, ಅವನನ್ನ ಸಾಕಷ್ಟು ಡೆವಲಪ್ಮೆಂಟ್ ಮಾಡೋಣ ಅಂತೇಳಿ ಪ್ರೋತ್ಸಾಹ ಮಾಡಿದ್ರಂತೆ ಸರ್. ಅಲ್ಲಿಂದ ಏನಾಯ್ತು, ಆರಂಭ ಆಯ್ತು. ಆ ನಂತರದಲ್ಲಿ 10,000 ರೂಪಾಯಿದ್ ಕೊಡ್ಲಿಕ್ಕೆ ಶುರು ಮಾಡಿದ್ರು, 15,000 ರೂಪಾಯಿದ್ದು ಮಂತ್ಲಿ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ನಮ್ದಿದ್ದಿದ್ದು ಒಂದೇ PMFME ಯೋಜನೆದ್ದು ಅಷ್ಟೇನೆ ನನಗೆ ಇದ್ದಿದ್ದು, ಯಾವುದೋ ಲೋನ್ ಇದ್ದಿದ್ದು. ನನಗೆ 12,500 ರೂಪಾಯಿ ಅವರಿಗೆ ಪೇಮೆಂಟ್ ಕಟ್ಬಿಟ್ಟು ಇನ್ನೂ ಸಾಕಷ್ಟು ದುಡ್ಡು ಉಳಿಲಿಕ್ಕೆ ಶುರುವಾಯಿತು. ಆಮೇಲೆ ನನಗೆ ರಾ ಮೆಟೀರಿಯಲ್ ತರ್ಲಿಕ್ಕೂ ಕೂಡ ಏನೋ ಕೈಯಲ್ಲಿ ದುಡ್ಡಾಡ್ಲಿಕ್ಕೆ ಶುರುವಾಯಿತು. ಅವಾಗ ಬ್ಯಾಂಕ್ನವ್ರಿಗೆ ಎಷ್ಟು ಖುಷಿ ಆಗ್ಬಿಡ್ತು ಅಂತ ಹೇಳಿದ್ರೆ, ಈ ಹುಡುಗಗೆ ನಾವು ಲೋನ್ ಕೊಡ್ಬೇಕೋ ಬೇಡ ಅಂತೇಳಿ ಯೋಚನೆ ಮಾಡ್ತಾ ಇದ್ವಿ. ಎಷ್ಟು ಮಟ್ಟಿಗೆ ಒಂದು ಪ್ರತಿ ತಿಂಗಳು 10ನೇ ತಾರೀಕು ನಮ್ದು ಇವತ್ತಿಗೂ ಕೂಡ ಒಂದು ಡ್ಯೂ ಇಲ್ದಂಗೆ ಲೋನ್ ಕಟ್ತಾ ಇದೀವಿ ಸರ್. ಬಹಳ ಖುಷಿ ಪಟ್ರು. ನಾಳೆ 16ನೇ ತಾರೀಕು 17ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು SBIದು ಒಂದು ಅಗ್ರಿ ಫೀಲ್ಡ್ ಅಲ್ಲಿ ರಿಲೇಟಿವ್ ಪ್ರೋಗ್ರಾಮ್ ನಡೀತಾ ಇದೆ, ಅದರಲ್ಲಿ ಬೆಸ್ಟ್ ಕಸ್ಟಮರ್ ಅಂತೇಳಿ ಒಂದು ಅವಾರ್ಡ್ ಕೂಡ ಕೊಡ್ತಾ ಇದ್ದಾರೆ ಅಂತೆ ಸರ್. ನಿನ್ನೆ ನಮ್ಮ ದಾವಣಗೆರೆ ಬ್ರಾಂಚ್ ಹೆಡ್ ಆಫೀಸ್ನವರು ಫೋನ್ ಮಾಡಿಬಿಟ್ಟು ನಿನಗೆ ಈ ತರ ಒಂದು ಸೆಲೆಕ್ಟ್ ಮಾಡಿದೀವಿ ಸೆಲೆಕ್ಟ್ ಮಾಡಿದೀವಪ್ಪ, ಹೆಡ್ ಆಫೀಸಿಂದ ನಿಮ್ಗೊಂದು ಫೋನ್ ಕಾಲ್ ಬರುತ್ತೆ, ರಿಸೀವ್ ಮಾಡಿ ನಿಮ್ಮ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತೇಳಿ ಹೇಳಿದ್ರು ಸರ್. ಆಕ್ಚುಲಿ
ಈಗ ಎಷ್ಟು ದುಡಿತಾ ಇದ್ರಿ ತಿಂಗಳಿಗೆ?
ಸರ್ ಆಕ್ಚುಲಿ ಈಗೆಲ್ಲ ಎಷ್ಟು ದುಡಿತಾ ಇದ್ದೀನಿ ಅಂತ ಹೇಳಿದ್ರೆ 1,20,000 ರೂಪಾಯಿವರೆಗೂ ಕೂಡ ಏನ್ ಮಾಡ್ತಾ ಇದ್ದೀನಿ, ಟರ್ನ್ ಓವರ್ ಮಾಡ್ತಾ ಇದ್ದೀನಿ, ಲಾಭ ಬರ್ತಾ ಇದೆ, ಇನ್ಸ್ಟಾಲ್ಮೆಂಟ್ ಎಲ್ಲ ಕಟ್ತಾ ಇದ್ದೀನಿ. ನಾನು ಎಲೆಮರೆ ಕಾಯಿ ತರ ಇದ್ದಂತ ವ್ಯಕ್ತಿಯನ್ನ ದೊಡ್ಡ ಮರದ ತರನೇ ಮಾಡಿರ್ತಕ್ಕಂಥವ್ರು ನಮ್ಮ ದಾವಣಗೆರೆ ಕೃಷಿ ಇಲಾಖೆ ಜಂಟಿ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀನಿವಾಸ್ ಚಿಂತಾಲ್ ಸರ್, ಮತ್ತೆ ನನಗೆ ಬಹಳ ದೊಡ್ಡ ಬೆನ್ನೆಲುಬಾಗಿ ನಿಂತವರು ನಮ್ಮ ಸುರೇಶ್ ಸರ್ ಅವರು ಸರ್. ಆಕ್ಚುಲಿ ನಿಜ ಸರ್.
ಹೌದಾ?
ಆಕ್ಚುಲಿ ಯಾಕೆ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ಹುಟ್ಟತಕ್ಕಂಥ ಪ್ರತಿಭೆಗಳಿಗೆ ದೊಡ್ಡ ಮಟ್ಟದ ಅವಕಾಶಗಳನ್ನ ಸೃಷ್ಟಿ ಮಾಡಿದ್ದೇ ದಾವಣಗೆರೆ ಕೃಷಿ ಇಲಾಖೆ ಮತ್ತೆ ನಮ್ಮ ಸರ್ ಆಕ್ಚುಲಿ.
ಹಾ ಹಾ ಹಾ.
ಇಲ್ಲ, ಎಲ್ಲರೂ ಸಹಿತ ನಮ್ಮ Raghu ತರ ಒಂದು ಉದ್ದಿಮೆ ಒಂದು ಕನಸಿರುತ್ತೆ. ಆ ಕನಸನ್ನ ನೀರು ಕೊಡ್ತಕ್ಕಂಥದ್ದು ನಮ್ಮ ಇಲಾಖೆ ಕೆಲಸ. ಸೊ ಅದನ್ನ ಅವರು ನಿಜವಾಗ್ಲೂ ಸಕ್ಸಸ್ಫುಲ್ ಆಗಿ ಬಿಸ್ನೆಸ್ ಅನ್ನು ಮಾಡ್ತಾ ಇರೋದ್ರಿಂದ ನಮಗೂ ಸಹಿತ ಒಂದು ಹೆಮ್ಮೆ. ಅವರು ಸಹಿತ ಒಂದು ದೊಡ್ಡ ಮಟ್ಟದಲ್ಲಿ ಇನ್ನೂ ಬೆಳೀಲಿ ಅಂತ ಹೇಳ್ಬಿಟ್ಟು ನಮ್ಮ ಇಲಾಖೆ ಹಾರೈಸುತ್ತೆ.
ನಿಮ್ಮ ಇಲಾಖೆ ಬರೀ ಅಷ್ಟೇ ಮಾಡಿಲ್ಲ, ಅವ್ರ ಬಿಸ್ಕೆಟ್ ಕೂಡ ನೀವು ಖರೀದಿ ಮಾಡಿ
Yes sir, yes sir, yes sir, yes sir,
ಹೌದೌದು. ಅದು ಒಂದು ನಮ್ಮ ತರಬೇತಿ, ಸಾಕಷ್ಟು ತರಬೇತಿಗಳು ನಡೀತಾ ಇರ್ತದೆ ನಮ್ಮಲ್ಲಿ.
ಅವ್ರಿಗೆ ಸಪೋರ್ಟ್ ಮಾಡಿದ್ದೀರಿ.
ಜಿಲ್ಲಾ ಪಂಚಾಯತ್ನಲ್ಲಿ ಇರ್ಬೋದು, ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇರ್ಬೋದು, ಆಮೇಲೆ ಕಾಲೇಜ್ DITC ಇರ್ಬೋದು. ಅಲ್ಲಿ ಸಹಿತ ನಾವು ಅವರ ಬಿಸ್ಕೆಟ್ಸ್ಗಳನ್ನ ನಾವು ತೆಗೆದುಕೊಂಡ್ಬಿಟ್ಟು ಅಲ್ಲಿ ಕೊಡ್ಲಿಕ್ಕೆ ವ್ಯವಸ್ಥೆ. ಯಾಕಂದ್ರೆ ಪಬ್ಲಿಸಿಟಿನೂ ಸಿಗುತ್ತೆ ಅವರಿಗೆ, ಆಮೇಲೆ ಅವ್ರಿಗೂ ಸಹಿತ ಒಂದು ಬಿಸ್ನೆಸ್ ಆದಂಗೆ ಆಗುತ್ತೆ.
ಅಲ್ವಾ?
ಖಂಡಿತ.
ಹಂಗೆ ತುಂಬಾ ಜನ ಫೇಲ್ಯೂರ್ ಆಗಿರೋ ಕಾರಣ ಏನು ಅಂತ ಹೇಳಿದ್ರೆ ಮಾಡೋ ಫೈರ್ ಇಲ್ಲ ಅಂತೀರಿ ಹುಡುಗರ ಹತ್ರ.
ಇಷ್ಟೊಂದು ಒಂದು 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 ಇದು ಬೇಕು, ಏನೋ ಅವರಲ್ಲಿ ಒಂದು ಜೀಲ್ ಬೇಕು, ಏನ್ ಮಾಡ್ಬೇಕು, ಅದೇನೋ ಮಾಡ್ಬೇಕು ಅನ್ನೋ ಒಂದು ಇದ್ದಿದ್ರೆ ಏನ್ ಬೇಕಾದ್ರೂ ಆಗುತ್ತೆ.
ಅಲ್ವಾ? ಹಾ
ಈಗಿನ ಕಾಲದಲ್ಲಿ ಸಾಕಷ್ಟು ನಿರುದ್ಯೋಗಿಗಳು ಇರ್ತಾರೆ, ಹಳ್ಳಿಗಳಲ್ಲಿ ಸುಮ್ಮನೆ ಆಟ ಆಡ್ತಾ ಇರ್ತಾರೆ.
ಹಾ ಹಾ
ಅವ್ರಿಗೆ ಒಂದು ಕನಸಿರುತ್ತೆ, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಹಾ.
ಸೊ ಅವರಿಗೆ ಎಲ್ಲ ಅವಕಾಶ ಕೊಟ್ಟರು ಸಹಿತ ಕೆಲವೊಂದು ಸತಿ ಮುಂದೆ ಬರಲ್ಲ. ಸೊ ಹಾಗಾಗಿ ಇದು ನಮ್ಮ ಡೆಫಿನೆಟ್ಲಿ ನಮ್ಮ ಇಲಾಖೆ ಇಂಥ ಯುವಕರಿಗೆ ನಮಗೆ ಮುಂದೆ ಬಂದಲ್ಲಿ ಖಂಡಿತವಾಗಿ ಸಹಿತ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ.
ಏ ಅದ್ಭುತ.
yes sir, yes sir.
ನೋಡ್ರಿ, ಇಂಥ ಸಿಗ್ಬೇಕು, ನನಗೂ ಖುಷಿ ಆಯ್ತು ಅವ್ರು ನೋಡಿ.
ಎಸ್, ಹೌದು.
ಯಾಕೆ ಅಂದ್ರೆ ಸರ್ ಆಗೋದಿಲ್ಲ ಅನ್ನೋದನ್ನ ನಾನು ಬೆಳಿಗ್ಗೆ ನಮ್ಮ ಇದ್ರ ಹತ್ರ 100 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇರುವ ದೇಶ ನಮ್ದು.
ಹಾಂ.
ನಮ್ದೊಂದು ಸಣ್ಣ ಪ್ರಾಡಕ್ಟ್ ಮಾರಾಟಕ್ಕೆ ನನಗೆ ಆಗೋದಿಲ್ಲ ಅಂದ್ರೆ ನಾನು ಅಸಮರ್ಥ ಅಲ್ವಾ ಸರ್?
ಹ್ಮ್ ಹ್ಮ್ ಹೌದು, ಖಂಡಿತ ಖಂಡಿತ.
ಹೌದು ಸರ್,
ಅಲ್ವಾ Raghu?
ಹ್ಮ್
ಹೌದು ಸರ್,
100 ಕೋಟಿ ಎಂಥ ಸವಾಲು!
ಹ್ಮ್
ನಾನು ಮಾಡೋ ಪ್ರಾಡಕ್ಟ್ ಏನೂ ಅಲ್ವೇ ಅಲ್ಲ.
ಹೌದು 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 ಹೌದು.
ಮತ್ತೆ ಯಾಕೆ ಫೇಲ್ಯೂರ್ ಆಗ್ತಿದ್ರೆ? ನೀವು ಹೇಳ್ದಂಗೆ ನಮ್ಮಲ್ಲಿ ಒಳಗಡೆ ಫೈರ್ ಇಲ್ಲ ಅಲ್ವಾ?
ಹಾಂ, ಹೌದು ಹೌದು ಹೌದು
ಎಸ್ ಸರ್, ಹೌದು, ನಿಜ ಸರ್, ಹೌದು,
ಹಾ, ಬೀದಿಯಲ್ಲಿ ನಿಂತ್ಕೊಂಡು ಕೂಗಿ ಕೂಗಿ ಮಾರಿಬಿಡ್ಬೋದು ಸರ್ 10 ಕೆಜಿ. ಕೊನೆಗೆ ಯಪ್ಪ ಈತನ ಸಂಕಟ ನೋಡ್ಲಾರೆ ಕೊಡೆ 4 ಬಿಸ್ಕೆಟ್ ಅಂದ್ಬಿಡ್ಬೇಕು ಅವನು
ಹೌದು
ಎಸ್ ಸರ್, ಹೌದು.
ಅಲ್ವಾ?
ಅಂದ್ರೆ ಯಾವುದೇ ಶಾಪ್ಗಳಿಗೆ ಹೋದಾಗ ಒಂದ್ಸರಿ ಬೇಡಪ್ಪ ನಮ್ದೇ ಬೇರೆ ಬಿಸ್ಕೆಟ್ ಇದಾವೆ, ನಿಮ್ ಬಿಸ್ಕೆಟ್ ಯಾರು ತಿಂತಾರೆ ಅಂತ ಅನ್ಬೋದು, ಎರಡನೇ
ಹೌದು
ಹಾ,
ಸರಿ ಅನ್ಬೋದು, ಮೂರನೇ ಸರಿ ತುಂಬಾ ಸರಿ ಬಂದು ಬಂದು ಹಂಗೆ ಹೋಗ್ತಾನೆ, ನೋಡೋಣ ಒಂದ್ ಡಜನ್ ಕೊಟ್ಟೋಗಪ್ಪ ಅಂತ ಹೇಳ್ತಾರೆ ಜಸ್ಟ್. ಆಮೇಲೆ ಫೀಡ್ಬ್ಯಾಕ್ ಬಂದಾಗ ಚೆನ್ನಾಗಿ ಬರ್ತಾ ಇದೆ ಅಂತ ಕಣಪ್ಪ, ಪರವಾಗಿಲ್ಲ, ಇನ್ನೊಂದೆರಡು ಡಜನ್ ಜಾಸ್ತಿ ಕೊಟ್ಟೋಗು ಅಂತ ಹೇಳ್ತಾರೆ.
ಹೌದು.
ಹಾಗೆ ನಾವು ಒಂದು 150 ಜನರನ್ನ ಭೇಟಿ ಮಾಡಿದ್ರೆ 100 ಜನ ನಮಗೆ ರಿಜೆಕ್ಟ್ ಮಾಡಿದ್ರು ಕೂಡ 50 ಜನನಾದ್ರೂ ಒಂದೊಂದು ಡಜನ್ ತಗೊಂಡ್ರು ಕೂಡ 12 ಇಲ್ಲ 60.
ಹೌದು, ಇವನ್ ನಾವು ತರಬೇತಿ ಕೊಡ್ಬೇಕಲ್ಲೂ ಸಹಿತ 100 ಜನ ಕುತ್ಕೊಂಡಿರ್ತಾರೆ ತರಬೇತಿಗೆ.
ಆಯ್ತು. ಹಾ ಹಾ
ನೀನ್ 100 ಜನನ್ನು ಸಹಿತ ನಾವು ಒಂದೇ ಮಾಹಿತಿ ಕೊಡ್ತಾ ಇರ್ತೀವಿ.
ಹಾ
ಆದ್ರೆ ಅದರಲ್ಲಿ ಇಬ್ರು ಮಾಡ್ಕೊಂಡ್ರು ಸಾಕು, ಎಷ್ಟೋ ನಮಗೆ ಈ ಒಂದು ಯೋಜನೆ ಸಕ್ಸಸ್ಫುಲ್ ಆಗ್ಲಿಕ್ಕೆ ನಮಗೆ ಹೆಲ್ಪ್ ಆದಂಗೆ ಆಗುತ್ತೆ.
ಹಾ ಮಾಡಿ ಸಾಕು.
ಯಾಕಂದ್ರೆ ನೀವಿಬ್ರು ಇನ್ನು 10 ಜನಕ್ಕೆ ಹೇಳ್ತೀರ ಅವಾಗ.
ಹಾ ಓಕೆ,
ಸೊ ನೋಡ್ರಿ, ಈಗ ರಘು ಅವರೇ ತಗೊಳ್ರಿ, ರಘು ಅವ್ರಿಗೆ ಎಷ್ಟು ಜನ ಸ್ಫೂರ್ತಿ ಆಗಿದ್ದಾರೆ ಅಂತ ಹೇಳಿದ್ರೆ ಇವ್ರು ನೋಡ್ಬಿಟ್ಟೆ ಎಷ್ಟೋ ಜನ ಮುಂದೆ ಬರ್ತಾ ಇದ್ದಾರೆ.
ಹೌದು
ಸೊ ಇದು ನಿಮ್ಮ ಕಾರ್ಯಕ್ರಮ ಮುಖಾಂತರ ಸಹಿತ ಅವ್ರು ಬಂದ್ರೆ ಎಷ್ಟೋ, ನಾನು ಸಹಿತ ನಿಮ್ಮ ಕಾರ್ಯಕ್ರಮ ನೋಡಿದ್ದೀನಿ ಸಾಕಷ್ಟು ಯೂಟ್ಯೂಬಲ್ಲಿ, ಇದನ್ನ ಯೂಟ್ಯೂಬಲ್ಲಿ ನಾನು ನಿಮ್ಮ ಕಾರ್ಯಕ್ರಮ ನೋಡ್ತಾ ಇರ್ತೀನಿ, ಬಾಗಲಕೋಟೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೀನಿ.
ಹೌದು. ಹಾ
ಸೊ ಹೀಗೆ ಇದು ಒಂದು ಈ ಥರ ಈ ರೀತಿ ಎಷ್ಟೋ ಒಂದು ಜನಗಳಿಗೆ ಸ್ಫೂರ್ತಿ ಆಗುತ್ತೆ ಅದು. ಖಂಡಿತವಾಗಿಯೂ ಸಹಿತ ನಾವು ನಮ್ಮ ಇಲಾಖೆ ಮುಖಾಂತರ ತಮಗೂ ಸಹಿತ ಧನ್ಯವಾದಗಳು, ರಘು ಅವರಿಗೂ ಸಹಿತ ಧನ್ಯವಾದಗಳು.
ನೀವಿಬ್ರು ಕಾರಣ ನಾನಿಲ್ಲಿ ಬರೋದಕ್ಕೆ, ಇಲ್ಲಾಂದ್ರೆ ನಾನೆಲ್ಲಿ ಬರ್ತಿದ್ದೆ.
Yes sir, yes sir, yes sir, yes.
Thank you sir, ಅದ್ಭುತವಾಗಿತ್ತು Raghu ಅವರೇ, ಸೂಪರ್.
ನಿಜ ಸರ್. ಇನ್ನೊಂದು ವಿಷಯ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಸರ್ಕಾರಿ ಇಲಾಖೆ ಯೋಜನೆಗಳು ಅಂತ ಹೇಳಿದ್ರೆ ಮೂಗು ಮುರಿತಕ್ಕಂಥ ಸಂಖ್ಯೆ ಜಾಸ್ತಿ, ಅಲ್ಲಿ ಅದಕ್ಕೆ ಬೇಡಿಕೆ ಹೊಡ್ತಾರೆ, ಇದಕ್ಕೆ ಬೇಡಿಕೆ ಹೊಡ್ತಾರೆ ಅಂತ ಹೇಳ್ತಾರೆ ಸರ್.
ಹಾ
ಇವತ್ತಿನವರೆಗೂ ಕೂಡ ನಮ್ ಸರ್ ನನ್ನ ಎಲ್ಲಾ ಬೆಳವಣಿಗೆ ಹಿಂದೆ ನಿಂತಿದ್ದಾರೆ ಹೊರತು ಇವತ್ತಿನವರೆಗೂ ಕೂಡ ಯಾವ ಇಲಾಖೆಯಲ್ಲೂ ಕೂಡ ನಮ್ಗೆ ಇಂಥದ್ ಕೊಡ್ರಿಯಪ್ಪ, ನಾವು ನಿಮ್ ಕೆಲಸ ಮಾಡ್ಕೊಡ್ತೀವಿ ಅಂತ ಇವತ್ತಿನವರೆಗೂ ಯಾರು ಹೇಳಿಲ್ಲ ಸರ್. ಎಲ್ಲರೂ ಬೆನ್ನೆಲುಬಾಗಿ ಬೆನ್ ಚಪ್ಪರಿಸ್ತಾನೆ ಬಂದಿದ್ದಾರೆ ಹೊರತು ಯಾವ್ದನ್ನು ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ಸರ್ ಆಕ್ಚುಲಿ.
ಬರೀ 3 ದಿವಸದಲ್ಲಿ ಆಯ್ತು ಸೆಕ್ಷನ್.
ಸರ್. ಹೌದು ಸರ್, ನಿಜ. ಅದು ಕೂಡ ಅವರು ಮನಸ್ಸು ಮಾಡಿ ಇಲ್ಲ, ಯಾಕೆಂದ್ರೆ ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇದೆ, ಅದು ಆಕ್ಚುಲಿ ಬೇರೆ ಜಿಲ್ಲೆಗೆ ಹೋಗ್ತಕ್ಕಂತ ಇದನ್ನ ಸರ್ ರಿಕ್ವೆಸ್ಟ್ ಮಾಡಿ ಅದನ್ನ ಉಳಿಸ್ಕೊಂಡು ಈ ಹುಡುಗನಿಗೆ ಸಪೋರ್ಟ್ ಮಾಡ್ಬೇಕು ಅಂತೇಳಿ ನಿಲ್ಸ್ಕೊಂಡು ಮಾಡ್ಕೊಟ್ಟಿದ್ದಾರೆ ಸರ್. ನಿಜಕ್ಕೂ ಅವರೆಲ್ಲರಿಗೂ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥದ್ದು ಇಲ್ಲದೆ ಇದ್ದಿದ್ರೆ Raghu ಅಂತಕ್ಕಂಥ ವ್ಯಕ್ತಿ ಎಲ್ಲೂ ಕೂಡ ನಿಮ್ ಮುಂದೆ ನಿಲ್ಲಕ್ಕೆ ಆಗ್ತಾ ಇರ್ಲಿಲ್ಲ ಸರ್ ಆಕ್ಚುಲಿ.
ಗ್ರೇಟ್. ಅದಕ್ಕೆ ನಾವು ಸರ್ ಹೇಳ್ತಿದ್ದೆ, ಯಾವಾಗಲೂ ನಾವು ನೆಗೆಟಿವ್ ಮಾತಾಡಿ ಮಾತಾಡಿ ಸಾಕಾಗ್ಬಿಟ್ಟಿದೆ ಸರ್.
ಹಾ
ನಿಮ್ಮಂಥವ್ರು ನೋಡಿದಾಗ ಖುಷಿ ಆಗ್ತದೆ. ಇದರಲ್ಲೇ ನೀವು ನೋಡಿ ಕರೆದ್ರು ಓಡ್ ಬಂದಿದ್ದೀರಿ, ಎಷ್ಟು ಮೀಟಿಂಗ್ಗಳಿತ್ತು, ಎಷ್ಟು ಇದಿತ್ತೋ ಅಲ್ಲಿಂದ ಓಡ್ ಬಂದ್ರು ಸರ್ ಅಲ್ವಾ, ಬರ್ತೀನಿ ಇರಯ್ಯ ಅಂತ.
ನಿಜ ಸರ್, ನಿಜ ಸರ್, ಹೌದು.
ಭಾಳ ಖುಷಿ ಆಯ್ತು ಸರ್ ಅಲ್ವಾ?
ಹಾ ಸರ್, ನಿಜ, ಹೌದು ಸರ್, ಹೌದು,
ಏನೋ ಕಾರಣ ಹೇಳಿ ತಪ್ಸ್ಕೋಬೋದಾಗಿತ್ತು, ಬಟ್ ನಿಜಕ್ಕೂ ಖುಷಿ ಅಲ್ವಾ?
ನಿಜ ಸರ್, ಹೌದು ಸರ್.
ಹಾಂ.
ನಿಜಕ್ಕೂ JD sir ಅವರೇ ಬರ್ಬೇಕು ಅಂತ ಇದ್ರು, ಬಟ್ ಅವ್ರ ತಂದೆಗೆ ಅನಾರೋಗ್ಯ ಉಂಟಾಗಿದ್ರಿಂದ ಬಿಟ್ಟಿದ್ರು sir actually.
ಇನ್ನೊಂದು ಇಂಟರ್ವ್ಯೂ ಮಾಡೋಣ, ಎಲ್ಲ ನಮ್ದು ಇನ್ನು ಈಗ ಶುರುವಾಗಿದೆ ಸರ್.
ಹೌದು, yes sir,
ದಾವಣಗೆರೆ ಇಂಚಿಂಚು ಮಾಡೋಣ sir.
Yes sir,
ಎಲ್ಲೆಲ್ಲಿ ಯಾರ್ಯಾರು ಉದ್ಯೋಗ ಮಾಡ್ತಾ ಇದ್ದಾರೋ ಹೆಕ್ಕಿ ತೆಗೆಯೋಣ.
yes yes sir, yes yes sir.
ಮಾರ್ಕೆಟಿಂಗಿಗೆ ಅವ್ರಿಗೆ ಹೆಲ್ಪ್ ಆಗಿರ್ಬೇಕು ಮತ್ತು ಸ್ವಂತ ಉದ್ಯೋಗ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು 4 ಜನಕ್ಕೆ ಕೆಲಸ ಕೊಡೋದಿದೆಯಲ್ಲ.
ಹೌದು, ಖಂಡಿತ ಖಂಡಿತ,
ಈಗ ನೋಡಿ 4 ಜನಕ್ಕೆ ಇವ್ರು ಕೆಲಸ ಕೊಟ್ಟವ್ರೆ, ನಿರುದ್ಯೋಗ ಸಾಲ ಆಯ್ತಲ್ಲ ಸರ್.
ಹೌದೌದು.
ಒಂದು ಹಳ್ಳಿಯಲ್ಲಿ ಇದ್ದುಕೊಂಡು ಈ ಥರದ ಸಾಧನೆ ತೋರ್ಸೋದಕ್ಕೆ ನಮಗೂ ಖುಷಿ ಆಗ್ತದೆ.
ಹೌದು ಸರ್.
ಯಾವಾಗಲೂ ಹಳ್ಳಿ ಅಂದರೆ ಎಲ್ಲದಕ್ಕೂ ಏನು ಕೇಳಿದ್ರು ನೆಗೆಟಿವ್ ಹೇಳ್ತಾರೆ. ಅಲ್ಲಿ ಏನು ನಡೆಯುತ್ತೆ, ಅಲ್ಲಿ ಯಾರು ತಿಂತಾರೆ, ಅಲ್ಲಿ ಯಾರು ಮಾಡ್ತಾರೆ, ಅಲ್ಲಿ ಯಾರು ತಗೊಳ್ಳೋರು
ಹೌದು ಹೌದು ಸರ್. ಹೌದು ಸರ್.
ಅಲ್ವಾ?
ಹೌದು ಸರ್.
ಸೊ ಇದಕ್ಕೆಲ್ಲ ಆನ್ಸರ್ ಸಿಕ್ಕಿದೆ.
ಹಾಂ ಸರ್, ಸಿಕ್ಕಿದೆ.
ಈಗ ಅವ್ರ ಜೊತೆಗೆ ನೀವು ನಿಂತ್ಕೊಂಡಿದ್ದೀರಿ Full day.
ಹ್ಞೂ ಸರ್. ಹ್ಞೂ ಸರ್.
ಓ, ನಿಮಗೂ ಎಲ್ಲ ಬಿಸ್ಕೆಟ್ ಮಾಡಕ್ಕೆ ಬರುತ್ತೆ ಈಗ?
ಬರುತ್ತೆ ಸರ್, ನಾನು ಸೀಕ್ರೆಟ್ ಹೇಳ್ಕೊಟ್ಟಿಲ್ಲ ಸರ್ ಅವರು.
ಓ, ಹಂಗೆ ಉಳಿಸ್ಕೊಂಡವ್ರೆ.
ಹೌದು ಸರ್.
ಹಾ
ಎಲ್ಲ ಹೆಲ್ಪ್ ಮಾಡ್ತೀನಿ ಸರ್, ಎಲ್ಲ ಜೊತೆಗೆ ಮಾಡ್ತೀವಿ.
ಹಾ,
ಬಟ್ ಒಂದೊಂದು ಸೀಕ್ರೆಟ್ ಹೇಳ್ಕೊಡಲ್ಲ ಸರ್ ಅವರು,
ಹೇಳ್ಕೊಡಲ್ಲ, ನಿಮ್ಗೆ ಹೇಳ್ಕೊಟ್ಟಿಲ್ಲ ನೋಡ್ರಿ ಇನ್ನವರು
ನಮ್ಗೆ ಹೇಳ್ಕೊಟ್ಟಿಲ್ಲ. ಹಾಂ ಸರ್, ಯಾಕಂದ್ರೆ ಲೇಡೀಸ್ ಸುಮ್ಮನಿರಲ್ಲ, ಎಲ್ಲ ಹೇಳ್ಬಿಡ್ತಾರೆ ಅಂತ.
ಎಲ್ಲ. ಓ ಹೌದಾ,
ಎಲ್ಲ ಅವ್ರಿಗೊಂದು ಸ್ಟ್ರಾಟಜಿ ಯಾರೋ ಹೇಳ್ಕೊಟ್ಟಿದ್ರಂತೆ ಸರ್, ಅದನ್ನೇ ಅಪ್ಲೈ ಮಾಡಿದ್ದಾರೆ.
ಓಕೆ, ಓ ಹಂಗೆ,
ಅಂದ್ರೆ ಎಲ್ಲ ತೂಕ ಮಾಡ್ಕೊಡ್ತೀನಿ ಸರ್, ಯಾವ್ದ್ಯಾವ್ದು ಅಂತ ಹೆಸರು ಹೇಳಲ್ಲ ಅಷ್ಟೇ.
ಓಕೆ.
ಹಾಂ, ಖುಷಿಯಾಗಿದ್ದಾರೆ ಸರ್.
ಈಗ ಅತ್ತೆ ಮಾವ ಖುಷಿಯಾಗಿದ್ದಾರೆ ಅಲ್ವಾ?
ಹ್ಞೂ ಸರ್.
ಹಂಗಾರೆ ಗೆದ್ದಿ ಅಂದ್ರೆ ಈ ಸ್ಟ್ರಗಲ್ ನೋಡಿ ಒಂದು ಸ್ವಲ್ಪ ದಿವಸ ಇರುತ್ತೆ ಎಲ್ಲರಿಗೆ, ಬಟ್ ಆಮೇಲೆ ಇದ್ದದ್ದೇ ಅಲ್ವಾ?
ಹಾಂ ಸರ್, ಹೌದು ಸರ್.
ಗೆಲುವು ಯಾವಾಗಲೂ ಖುಷಿ ತಂದು ಕೊಡುತ್ತೆ.
ತುಂಬ ಅಪೋಸ್ ಮಾಡಿದ್ವಿ ಸರ್ ಮನೆಯವರೆಲ್ಲರೂ, ಬೇಡವೇ ಬೇಡ ನಮಗಿದು, ಬೇಡವೇ ಬೇಡ, ಆರಾಮಾಗಿರಿ ಆರಾಮಾಗಿರು ಅಂತೇಳಿ.
ಹಾಂ,
ನಮ್ಮ ಆಂಟಿಯರು ಕೂಡ ಈಗಲೂ ಅಂತಾರೆ, ನಮ್ಮ ಆಂಟಿಯರು ಯಾಕೆ ಬೇಕಿತ್ತು Raghu ನಿನಗೆ, ಇರೋದನ್ನೇ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಸುಮ್ಮನೆ ಟೆನ್ಷನ್ ಲೈಫ್ ಮಾಡ್ಕೊಂಡಲ್ಲ ಅಂತೇಳಿ ಅಂತಾರೆ ಸರ್. ಬಟ್ ಇವಾಗೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಸರ್.
ಮೊನ್ನೆ ಕರ್ನಾಟಕ ಚೀಫ್ ಸರ್, ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಆ ನಗರ ಪ್ರದೇಶದ ಜೀವನ ಅಂತಕ್ಕಂಥದ್ದು ಒತ್ತಡವಾಗಿರ್ತಕ್ಕಂಥ ಜೀವನ. ಅಲ್ಲಿ ನೀವು ಹಣವನ್ನು ಗಳಿಸ್ಬೋದು, ಆದ್ರೆ ನೆಮ್ಮದಿಯನ್ನು ಗಳಿಸ್ಲಿಕ್ಕೆ ತುಂಬಾನೇ ಕಷ್ಟ. ಈಗ ಎಷ್ಟೋ ಜನ ಇವತ್ತು ವಿದೇಶಗಳಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಎಲ್ಲ ಕೆಲಸಗಳನ್ನ ಬಿಟ್ಟು ಬಂದು ಹಳ್ಳಿಗಳಲ್ಲಿ 3-4 ಎಕರೆ ತೋಟ ಮಾಡ್ಕೊಂಡು ಆರಾಮ ನೆಮ್ಮದಿಯಾದ ಜೀವನವನ್ನ ಕಂಡ್ಕೊಳ್ತಿದ್ದಾರೆ. ಈ ಹಳ್ಳಿ ಅಂತಕ್ಕಂಥದ್ದು ಕೇವಲ ಹಳ್ಳಿ ಅಲ್ಲ, ಇದು ಇದರಲ್ಲಿ ನಿಜಕ್ಕೂ ಈ ಒಂದು ಭಾಗದಲ್ಲಿ ಎಲ್ಲಾ ಪ್ರಪಂಚದ ಎಲ್ಲಾ ಒಂದು ಒಳ್ಳೆ ಒಳ್ಳೆ ಜ್ಞಾನಗಳು ಹುಟ್ಟಿರೋದು ಕೂಡ ಹಳ್ಳಿಯಲ್ಲೇ ಹುಟ್ಟಿರ್ತಕ್ಕಂಥದ್ದು. ಹಳ್ಳಿಯಲ್ಲಿ ಹುಟ್ಟಿ ಡೆಲ್ಲಿವರೆಗೂ ಕೂಡ ಹೋಗಿರ್ಬೋದು. ಈ ಒಂದು ನಾವು ಹುಟ್ಟಿರ್ತಕ್ಕಂಥ ನೆಲವನ್ನ ನಾವು ಹೋಗಿ ಡೆಲ್ಲಿಲಿ ಕುತ್ಕೊಳ್ಳೋದಲ್ಲ, ನಾವು ಹುಟ್ಟಿರ್ತಕ್ಕಂಥ ನೆಲದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸ್ತಕ್ಕಂಥ ಕೆಲಸ ಆಗ್ಬೇಕು. ಗ್ರಾಮೀಣ ಭಾಗದಲ್ಲಿ ಏನಿಲ್ಲ ಸರ್, ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಎಷ್ಟೋ ಜನ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದಲ್ಲಿ ಮಹಿಳೆಯರು ಒಳ್ಳೊಳ್ಳೆ ಉಪ್ಪಿನಕಾಯಿಗಳು ಹಾಕ್ತಾರೆ, ಬೇರೆ ಬೇರೆ ಉಂಡೆಗಳನ್ನ ಇದನ್ನ ರೆಡಿ ಮಾಡ್ತಾರೆ, ಬೇರೆ ಬೇರೆ ಉಪ ಉತ್ಪನ್ನಗಳನ್ನ ತಯಾರು ಮಾಡ್ತಾರೆ. ಬಟ್ ಅವ್ರಿಗೆಲ್ಲ ಒಂದು ಒಳ್ಳೆ ಮಾರ್ಕೆಟ್ ಬೇಕು ಸರ್. ಆಕ್ಚುಲಿ ಮಾರ್ಕೆಟ್ ಸಪೋರ್ಟ್ ಸಿಕ್ತು ಅಂತ ಹೇಳಿದ್ರೆ ಬರೇ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಸೇಲ್ ಮಾಡಿದ್ರೇನೆ ಅವ್ರ ಜೀವನ ನಡೆದೋಗ್ಬಿಡುತ್ತೆ ಸರ್. ಆಕ್ಚುಲಿ ಅಷ್ಟು ಚೆನ್ನಾಗಾಗುತ್ತೆ.
ಬಟ್ ಇಲ್ಲಿ ಮಾರುಕಟ್ಟೆ ಕೂಡ ನೀವೇ ಹೊಂದಿಸ್ಕೊಂಡಿದ್ದೀರಿ ಅಂದ್ರೆ ಮುಂದೆ ಒಂದು ಸ್ಟೆಪ್ ನೀವು ಹೋಗಿದ್ದೀರಿ, ನೀವು ಕಂಡಿದ್ದೀರಿ, ಅವರಿಗೆ ಮಾರ್ಗದರ್ಶನ
ಹಾ ಸರ್, ಹಾ ಸರ್,
ಹೌದು
ಮಾಡಿದ್ದೀರಿ.
ಹಾ ಸರ್,
ಸರ್.
ಮನೆಯಲ್ಲೇ ಕೂತ್ಕೊಂಡು ನನಗೆ ಎಲ್ಲವೂ ಆಗ್ಬೇಕು, ಆಫೀಸರೇ ನಮ್ಮ ಮನೆಗೆ ಬರ್ಬೇಕು, ಬರೀ ನೆಗೆಟಿವ್ ಥಾಟ್ಸ್ ಇಟ್ಕೊಂಡ್ರೆ ಆಗೋದಿಲ್ಲ ವರ್ಕು ಅಂತೀನಿ
ಸಾಧ್ಯ ಇಲ್ಲ ಸರ್. ಹಾ ಸರ್, ಹಾ ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಸರ್, ಈ ಸ್ಕೂಲ್ಗಳಿಗೂ ಆರ್ಡರ್ ಸಿಕ್ಕಿದೆ ಸರ್ ನಮಗೆ, ಗೌರ್ಮೆಂಟ್
ಅಲ್ವಾ?
ಆಕ್ಚುಲಿ ನಾವು PM Shri ಯೋಜನೆಯಲ್ಲಿ ಶಾಲಾ ಮಕ್ಕಳಿಗೂ ಕೂಡ ಗುಣಮಟ್ಟದಲ್ಲಿ ಶುದ್ಧವಾಗಿರ್ತಕ್ಕಂಥ ತುಪ್ಪದಲ್ಲಿ ತಯಾರು ಮಾಡ್ತಕ್ಕಂಥ ಸಿರಿಧಾನ್ಯದ ಕುಕೀಸ್ಗಳನ್ನ ಏನ್ ಮಾಡ್ತಾ ಇದೀವಿ, ಆ ಮಕ್ಕಳಿಗೆ ಕೊಡ್ತಾ ಇದೀವಿ.
ಸ್ಕೂಲ್ಗಳಿಗೆ.
ಆ ಎಲ್ಲ ಮಕ್ಕಳು ಕೂಡ ಒಳ್ಳೆ ಕ್ಯಾಡ್ಬರಿ ಚಾಕ್ಲೇಟ್ ತಿನ್ನಂಗೆ ಆಗ್ತಾ ಇದೆ ಬಿಸ್ಕೆಟ್ಸ್ ಅಂತ ಹೇಳಿ ಬಹಳ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ತಿಂತಾ ಇರ್ತಾರೆ. ಆ ಒಂದು ಮಕ್ಕಳಲ್ಲಿ ಬರ್ತಕ್ಕಂಥ ಹೊಸ ನಗು ಏನಿರುತ್ತೆ ಅದೇ ನಮಗೆ ಆಶೀರ್ವಾದ ಅಂತ ಅಂದ್ಕೊಳ್ತೀವಿ ಸರ್, ನಿಜ ಹೇಳ್ಬೇಕಂತೇಳಿ.
ಅದ್ಭುತ. ಈಗ ನೋಡ್ತಕ್ಕಂಥವ್ರು ನಿಮ್ಮ ಬಿಸ್ಕೆಟ್ ಅಥವಾ ಏನೇನು ಬಿಸ್ಕೆಟ್ ರೆಡಿ ಮಾಡ್ತೀರಿ ಅದನ್ನೆಲ್ಲ ನೀವು ಕಳಿಸೋದಾದ್ರೆ ಹೇಗೆ ಕಳಿಸ್ತೀರಿ?
ಸರ್, ನೀವು ಯಾವುದೇ ವ್ಯಕ್ತಿ ದೇಶದ ಯಾವುದೇ ಮೂಲೆಯಿಂದ ನಮಗೆ ಕರೆ ಮಾಡಿ ಕೇಳಿದ್ರೂ ಕೂಡ ನಾವೇನ್ ಮಾಡ್ತೀವಿ, ಕೇವಲ ಬಹಳಷ್ಟು ಕಡಿಮೆ ದರದಲ್ಲಿ 100 ರೂಪಾಯಿಗೆ ಯಾರೇ ವ್ಯಕ್ತಿ ಬೇಕು ಅಂತೇಳಿ 100 ರೂಪಾಯಿಗೆ 200 ರೂಪಾಯಿ 200 ಗ್ರಾಮ್ ಇರ್ತಕ್ಕಂಥ ನವಣೆ ಕುಕ್ಕೀಸ್ಗಳು ಕೇಳಿದ್ರೆ ನವಣೆ ಕುಕ್ಕೀಸ್ಗಳನ್ನ ಕಳಿಸ್ತೀವಿ, ರಾಗಿ ಕುಕ್ಕೀಸ್ ಕೇಳಿದ್ರೆ ರಾಗಿ ಕುಕ್ಕೀಸ್ ಅನ್ನು ಕಳಿಸ್ತೀವಿ, ಸಜ್ಜೆ ಕುಕ್ಕೀಸ್ ಬೇಕು ಅಂದ್ರೆ ಸಜ್ಜೆ ಕುಕ್ಕೀಸ್ಗಳನ್ನ ಕಳಿಸ್ಕೊಡ್ತೀವಿ. ಮತ್ತೆ ಸಾಮೆಯಿಂದ ಕುಕ್ಕೀಸ್ಗಳನ್ನ ತಯಾರು ಮಾಡ್ತಾ ಇದೀವಿ. ಅದರಲ್ಲೇ ಸ್ಪೈಸಿ ಆಗಿರ್ತಕ್ಕಂಥ ಕುಕ್ಕೀಸ್ಗಳನ್ನ ಕೂಡ ಏನ್ ಮಾಡ್ತಾ ಇದೀವಿ, ಇದರಲ್ಲೇ ತಯಾರು ಮಾಡ್ತಾ ಇದೀವಿ.
ಅಡ್ರೆಸ್ ಹೇಳ್ಬಿಡಿ, ಫೋನ್ ನಂಬರ್ ಹೇಳ್ಬಿಡಿ ಇವ್ರಿಗೆ.
ಸರ್, ಇದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕೂಲಂಬಿ ಗ್ರಾಮ. ನನ್ನ ಹೆಸರು Raghu RS ಅಂತೇಳಿ. ನೀವು ಯಾರೇ ನನ್ನ ಫೋನ್ ನಂಬರ್ 9535282617. ಈ ನಂಬರ್ಗೆ ನೀವು ಯಾವುದೇ ಸಂದರ್ಭದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆ ಒಳಗೆ ನೀವು ಯಾವುದೇ ಸಮಯದಲ್ಲಿ ಕರೆ ಮಾಡಿದ್ರು ಕೂಡ ನಾವು ಕರೆನ ಸ್ವೀಕರಿಸ್ತೀವಿ. ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಒಂದು ನಿಮಗೆ ಏನೋ ವಿಚಾರಗಳು ಏನೇ ಡಿಸ್ಕಷನ್ ಮಾಡೋದಿದ್ರು ಮಾಡ್ಬೋದು. ಅದ್ರ ಜೊತೆಗೆ ನಿಮಗೆ ಯಾವುದೇ ಉತ್ಪನ್ನಗಳು ಬೇಕು ಅಂತ ಹೇಳಿದ್ರೆ ನೀವು ಆರ್ಡರ್ ಹೇಳಿದ್ರೆ ನಿಮಗೆ ಕೊರಿಯರ್ನಲ್ಲಿ ನಾವು ತಲುಪಿಸಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಕೊರಿಯರ್ ಚಾರ್ಜನ್ನ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಇನ್ನು ಉಳಿದದ್ದನ್ನ ನೀವು ಅರ್ಧ ಕೆಜಿ ಕೇಳಿದ್ರೆ 250 ರೂಪಾಯಿ ಕೊಡ್ತಾ ಇದೀವಿ. 200 ಗ್ರಾಮ್ ಕೇಳಿದ್ರೆ 100 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ sir.
Thank you Raghu ಅವರೇ.
Okay sir.
ಹಳ್ಳಿಯಲ್ಲಿ ಒಂದು ಕ್ರಾಂತಿ ಮಾಡಿದ್ದೀರಿ, ನಿಮ್ಮಿಬ್ಬರಿಗೆ ದೊಡ್ಡ thanks. ಯಾಕಂದ್ರೆ ಗೃಹಿಣಿ ಹಿಂದೆ ಇವಾಗ ಇರ್ಲೇಬೇಕಮ್ಮ, ನೀವು ಇಲ್ಲ ಅಂದ್ರೆ ಸಪೋರ್ಟ್ ಇಲ್ಲ, ನಡೆಯಲ್ಲ ಅಲ್ವಾ sir?
Yes sir, yes sir, yes sir, yes sir. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಅಲ್ವಾ? ವಾಪಸ್ ಎಲ್ಲಾದ್ರೂ ಮನೆಗೆ ಹೋಗ್ಬೇಕಲ್ಲ ನಾವು, ಎಷ್ಟು ಧೀರ ಶೂರ ಆಗಿದ್ರು. Thank you Raghu ಅವರೇ.
Okay sir.
ಹಳ್ಳಿ.